ಹಾನಗಲ್ ಟಾಕೀಸ್ ಐತಿ ಫುಲ್ ರೈಸ್, ಹಾನಗಲ್ ಟಾಕೀಸ್ ಐತಿ ಫುಲ್ ರೈಸ್. ನಮ್ ಎನ್ಕೌಂಟರ್ ಐತಿ ಇಡೀ ಗೆಜ್ಜಳಿಗೆ ಫೇಮಸ್.
ಹಲ್ ಹಲ್ ಮಾಡಿದ್ದಿಲ್ಲ ಅಣ್ಣ ಅದ. ಇಲ್ಲಿ ಹಾನಗಲ್, ನಮ್ಮ ಹಾನಗಲ್ ಒಳಗ ಒಂದು ಕಾರುಣಿ ಹಬ್ಬ ಇಟ್ಟಿದ್ರು. ಕಾರುಣಿ ಹಬ್ಬದಾಗ ಆ ಹಬ್ಬಕ್ಕ ನಾವು ನೋಡಾಕ್ ಹೋದ್ವಿ. ಇನ್ನು ಈ ಹೋರಿ ತಗೊಂಡ್ ಹೋಗಿದ್ದಿಲ್ಲ. ಹಬ್ಬ ನೋಡಾಕ್ ಹೋದ್ವಿ. ಏ ಅದನ್ನ ತಗೊಂಬರಂಬರ್ರಿ, ಅಕ್ಕಿ ಎಲ್ಲ ಬಾಳ ಆಯ್ತೈತಿ ನೋಡೋಣ ಅಂತಂದು ಎರಡ ಒಂದ್ ನಾಲ್ಕೈದು ಸರಿ ಅಲ್ಲಿ ಬಿಟ್ವಿ. ಯಾರು ಸಿಗ್ತಾರ ಅವ್ರು ಅವ್ರಿಗೆ ಹಾಕತ್ ಬಿಡ್ತಾರೆ. ಮಾಡಿದ್ರ ಆ ಹೋರಿಯರು ಅದನ್ನ ಇಟ್ಕೊಳಲ್ಲ ಅಣ್ಣ, ಕೊಟ್ಬಿಡ್ತಾರ. ಅದಕ್ಕೋಸ್ಕರ ಹಂಗೆಲ್ಲ ಮಾತಾಡ್ರಣ. ನಮ್ಮ ಹೋರಿನ ಅಣ್ಣ ಇವತ್ತಿಗೂ ಒಬ್ಬವನ್ ಬರೇ ಅದು ಕೊಬ್ಬರಿ ಕೊಯ್ಯೋದಾಗಿಲ್ಲ ಅಣ್ಣ, ಬರೀ ಹತ್ತಿ ಬೀಳಕ್ ಸಹಿತ ಆಗಿಲ್ಲ ಆಗಿಲ್ಲ ಅಣ್ಣ. ಇದ್ದುವರೆಗೆ ಬರೀ ಒಬ್ಬನು ಕೊಂಬ್ ಹಿಡ್ದು ತೆಗಿದ್ದು ಬಾಳ ಕಮ್ಮಿ ಅಣ್ಣ.
ಅಣ್ಣ, ನಾನ್ ಯಾಕೆ ಈ ಮಾತ್ ಹೇಳ್ತೀನಪ್ಪ ಅಂದ್ರ ಸಣ್ಣ ವಯಸ್ಸಿನಾಗ ಏನಿದ್ರದ್ದು ಹರ್ಕೊಳಕ್ ಆಗಿಲ್ಲ ಅಣ್ಣ. ಈಗೇನ್ ಹರಿತಾರ ಹೌದಲ್ಲ ಅಣ್ಣ? ನಾ ಹೇಳಿದ್ರಾಗ ಏನೋ ತಪ್ಪೈತಿ ಏನಣ್ಣ? ನಾ ಹೇಳಿದ್ನಲ್ಲ, ನಮ್ ಹೋರಿ ಗತ್ತೆ ಹೆಸರಿಗಿರೋ ತಾಕತ್ತೆ ಅಷ್ಟಣ್ಣ. ನಮ್ಗೆ ನಮ್ ಹೋರಿ ಮ್ಯಾಗ ಹೆಮ್ಮೆ ಐತಿ. ಎಲ್ಲಿ ಹೋದ್ರು ಈಗ ಇನ್ನೊಂದ್ ಏನಪ್ಪಾ ಅಂದ್ರ ನಾ ಒಂದ್ ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ ಅಣ್ಣ. ಪೊಲೀಸರು ಕೊಡ್ತಾರ ಕೌಂಟರ್, ಈ ಸರಿ ಈ ವರ್ಷದಾಗ ಹೋರಿ ಹಬ್ಬದಾಗ ಮಾರ್ಕೆಟ್ ಐತಿ ನಮ್ ಗೆಜ್ಜಳ್ಳಿ ಎನ್ಕೌಂಟರ್.
ಈಗ ಈಗ ಅಷ್ಟ ಅಲ್ಲ ಅಣ್ಣ, ಸಣ್ಣದಿರ್ತಾಗಿಂದ ಯಾರ ಯಾರ ಕೈಯಾಗ ಮುಟ್ಟಿಸಿಂದಿಲ್ಲ ಅಣ್ಣ. ಆ ಕಡದಾಗ ಯಾರ ಕೈಯಾಗ ಬಿದ್ದಿಲ್ಲ ಅಣ್ಣ. ಆ, ಅಕಸ್ಮಾತ್ ಅಣ್ಣ ಹೋರಿ ಹರಿಯಕ್ ಆಗಲ್ಲ ಅಣ್ಣ, ನಾ ಹೇಳಂತ ಸಾಯ ಮಟನ್ ಹೋರಿ ಹರಿಯಕ್ ಆಗಲ್ಲ ಅಣ್ಣ. ಅಕಸ್ಮಾತ್ ಹರಿತೀನಿ ಅಂದ್ರ ಹರಿದ್ರ ಅಣ್ಣ ನಮ್ ಕಡೆಯಿಂದ ಸನ್ಮಾನ ಇರ್ತೈತೆ ಅಣ್ಣ, ವಿಶೇಷ ಸನ್ಮಾನ ಇರ್ತೈತೆ ಅಣ್ಣ. ಅವ್ರ ಮನಿಗೆ ಹೋಗಿ ನಾವ ಸನ್ಮಾನ ಮಾಡ್ಬರ್ತೇವೆ ಅಣ್ಣ.
ಈ ಹೋರಿ ಊರಂಗ ಊರಾಗ ಹಬ್ಬ ಮಾಡ್ದಾಗಿಂತ ಒಂದ್ ಸಣ್ಣ ವಯಸ್ಸಿಂದ ಹಬ್ಬಕ್ಕೆ ಹೋಗ್ಯಾನ. ಒಂದ್ ಹಬ್ಬ ಬಿಟ್ಟಿಲ್ಲ ಅಣ್ಣ. ಬಿಟ್ಟರು ಹೋದ ಅಲ್ಲಿ ಆಲ್ಮೋಸ್ಟ್ ಅಲ್ಲೊಂದ್ ಇಲ್ಲೊಂದ್ ಒಂದ್ ಹಬ್ಬ ಬಿಟ್ಟಿಲ್ಲ. ಸಣ್ಣ ವಯಸ್ಸಿನಾಗ ಹೆಂಗಿತ್ತು ಅಣ್ಣ, ಮುಟ್ಟಾಕ ಒಬ್ರು ಯಾರು ಮುಟ್ತಿದ್ದಿಲ್ಲ, ನಾವು ಮುಟ್ತಿದ್ದಿಲ್ಲ. ಮಾಲಕ ಮುಟ್ಟಾಕ ಹೆದರ್ತಿದ್ದ. ಈ ಪಾಳ್ಯದಾಗ ಪಾಳ್ಯ ಈಗಂತೂ ಪಾಳ್ಯದಾಗ ಸಮುದಾಯ. ಮೊದ್ಲೆಲ್ಲ ಎರಡ್ ಹಲ್ ನಾಲ್ಕಲ್ಲಿದ್ದಾಗ ಮುಟ್ಟಾಕ ಹೋರ್ ಒಂದ್ ಹಿಂದ್ ಇತ್ತಂದ್ರ ಅದ್ ಮುಟ್ಟಾಕ ಹೆದರ್ತಿದ್ರು ಯಾರಾದ್ರೂ.
ಹೇಳೋಣ ನಾವು ಎಲ್ಲಿ ಕೇಳಕ್ ಹೋದ್ರೆ ಫಿಕ್ಸ್ ಮಾಡ್ಕೊಂತೀವಿ ಅಂದ್ರ ನೀ ಫಸ್ಟ್ ನಾವು ಹೋರಿ ಹಾಕೋತ್ ಅಣ್ಣ, ನಿಯತ್ತಿಂತ ಐತಲ್ಲ ಹಬ್ಬ ಅಂತ ಎಲ್ಲ ಹೇಳಂಗ ಹೇಳ್ತಾರೆ. ನಿಯತ್ತಿನ ಹಬ್ಬ, ನಿಯತ್ತಿನ ಹಬ್ಬ ಅಂದ್ರ ಫಸ್ಟ್ ಆಮೇಲೆ ಅವ್ರವ್ರ ಒಳಗೊಳಗ ಮಾತಾಡ್ಕೊಂತಾರ ನಮ್ಮ ಈ ಹೋರಿ.
Back from the dead.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಸಂಜೀವ್ ಅಂತ ಅಣ್ಣ.
ಹೌದಣ್ಣ. ಯಾವ ಊರಣ್ಣ ಇದೆ?
ಇದು ಗೆಜ್ಜಿಹಳ್ಳಿ,
ಎಷ್ಟು ಕಿಲೋಮೀಟರ್ ಅದಣ್ಣ ಹಾನಗಲ್ಲಿಂದ?
ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ, ಗೆಜ್ಜಿಹಳ್ಳಿ. ಹಾನಗಲ್ ಎರಡು ಕಿಲೋಮೀಟರ್ ಆಗುತ್ತೆ, ಎರಡೂವರೆ ಮೂರು ಕಿಲೋಮೀಟರ್.
ಹೌದು. ಅಣ್ಣ ಎಷ್ಟು ವರ್ಷ ಅದಣ್ಣ ನಿಮ್ಮ ಮನೆಗೆ ಬಂದು ಎತ್ತೆ?
ಇದು ಮನ್ಯಾಗ ಹುಟ್ಟಿದ್ದಣ್ಣ.
ಹಾಂ,
ಇದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಒಳಗೆ ಮನ್ಯಾಗ ಹುಟ್ಟಿದ್ದು.
ಮನ್ಯಾಗ ಹುಟ್ಟಿದ್ದಣ್ಣ.
ಹಾಂ,
ಎಲ್ಲೆಲ್ಲಿ ಹಬ್ಬಕ್ಕೆ ಹಾಕಿರಣ್ಣ?
ಈಗ ಈ ವರ್ಷ ಒಂದು ಏಳು ಹಬ್ಬ ಮಾಡೇವಣ್ಣ.
ಏಳು ಹಬ್ಬ. ಯಾವ್ಯಾವ ಊರಣ್ಣ?
ಹಾವೇರಿ, ಕುಪ್ಪಗಡ್ಡಿ, ಕೋಡಂಬಿ, ಹುಲಗಿನಕೊಪ್ಪ, ಮಳಲ್ಗಾಂವು, ದನ್ನಳ್ಳಿ, ಶಿಕಾರಿಪುರ.
ಹಾಂ ಹಾಂ ಹಾಂ. ಹೌದಣ್ಣ. ಪ್ರೈಸ್ ಏನೇನು ಮಾಡೈತಿ?
ಪ್ರೈಸ್ ಅಣ್ಣ ಒಂದು ಹಬ್ಬದಾಗ ಚಕಡಿ ಕೊಟ್ರ, ಒಂದನೇ ಹಬ್ಬದ ಹಾವೇರಿ ಹಬ್ಬದಾಗ.
ಹಾಂ
ಕುಪ್ಪಗಡ್ಡಿ ಹಬ್ಬ, ಕೋಡಂಬಿ ಹಬ್ಬ ಎರಡು ಬೈಕ್ ಆಗಿದೆ ಅಣ್ಣ.
ಹಾಂ
ಹುಲಿಗಿನಕೊಪ್ಪದ ಹಬ್ಬ ಉಂಗುರ ಕೊಟ್ರ.
ಹಾಂ
ಬಿಟ್ರೆ ಮಳಲ್ಗಾಂವ್ ಹಬ್ಬ ಟ್ರಿಜುರಿ, ದನ್ನಳ್ಳಿ ಹಬ್ಬ ಟಿ ವಿ ಮತ್ತು ಶಿಕಾರಿಪುರ ಫ್ರಿಜ್ ಕೊಟ್ರ.
ಹಾಂ. ಹೌದಣ್ಣ.
ಹಾಂ,
ಅಣ್ಣ ಫುಡ್ ಏನೇನು ಕೊಡ್ತೀರಿ ಎತ್ತಿಗೆ?
ಫುಡ್ ಅಣ್ಣ ಈಗ ಫುಡ್ ಕೊಡೋದು ನಿಲ್ಸೇವಿ.
ಹಾಂ
ಹಬ್ಬದ ಟೈಮಿಗೆ ಅಣ್ಣ ಹುಳ್ಳಿ, ಸ್ವಲ್ಪ ಸೋಯಾಬೀನು, ಗೊಂಜಾಳ ನುಚ್ಚು, ತಮಿಳ್ನಾಡು ಫುಡ್ ಕೊಡ್ತಾವಣ್ಣ.
ಹಾಂ ಹಾಂ ಹಾಂ.
ವಾರದಾಗ ನಾಲ್ಕು ದಿನ ತತ್ತಿ ಹಾಲು.
ಹಬ್ಬದಾಗೆಲ್ಲ ಹೆಂಗೆ ಇರುತ್ತಣ್ಣ? ಪಾಳ್ಯದಾಗೆಲ್ಲ ಸುಮ್ಮನೆ?
ಫುಲ್ ಸೈಲೆಂಟ್ ಅಣ್ಣ, ಇಲ್ಲಿ ಹೆಂಗೈತೆ ಹಂಗೆ.
ಹಾಂ ಹಾಂ.
ಹಾಂ, ಹಬ್ಬ ಬಿಡ ಮುಂದೆ ಒಬ್ಬನ ಸಾಕಣ್ಣ ಅದನ್ನ ಬಿಡಾಕ.
ಬಿಡಬೇಕಾರೆ ಎಷ್ಟು ಜನ ಬಿಡ್ತೀರಣ್ಣ? ಒಬ್ಬನ ಸಾಕಣ್ಣ. ಹೊರಗಣ ಇಡಬೇಕಾರೆ?
ಹಿಡೇ ಹಿಡೇ ಮುಂದೆ ಸ್ವಲ್ಪ ಕಾಣಿಸ್ತೈತೆ ಅಣ್ಣ ಹೊರಗೆ.
ಹಾಂ,
ನಾವು ಬಲಿ ಹಾಕ್ತೇವಿ, ಹೊರಗೆ ಬಲಿ ಹಾಕ್ತೇವಿ. ಬಲಿ ಹಾಕಿದ ಮೇಲೆ ಹಿಡ್ಕೊಂಡು ಒಂದು ಸರ್ವಿ ಹಚ್ಚಿದ್ರೆ ಯಾರಾದ್ರೂ ಹಿಡ್ಕೋಬೋದು.
ಹಿಡ್ಕೋಬೋದಣ್ಣ.
ಹಾಂ,
ಹಾಂ, ಹಲ್ಲಾಗ ಏನೈತಣ್ಣ ಐತೆ?
ಈಗ ಕಡೆ ಅಲ್ಲ ಅಣ್ಣ.
ಹಾಂ, ಏನೋ ಕೊಡೋ ಪ್ಲ್ಯಾನಾರ ಐತಣ್ಣ?
ಹ್ಞೂ,
ಯಾರು ಕೇಳ್ಯಾರ?
ಕೊಡ ಕೊಡೋದು ಏನಿಲ್ಲ ಅಣ್ಣ, ಭಾಳ ಮಂದಿ ಕೇಳ್ಯಾರ.
ಹಾಂ
ಈಗ ಆಲ್ಮೋಸ್ಟ್ ಟಾಪ್ ಹುರಿ ಯಾರ್ಯಾರು ಕಟ್ಟ್ಯಾರ ಕರ್ನಾಟಕದಾಗ ಅವರೆಲ್ಲ ಕೇಳ್ಯಾರಣ್ಣ.
ಹಾಂ
ಹ್ಞೂ, ಕೊಡೋದ್ರ ಬಗ್ಗೆ ಏನು ಮಾತಾಡಿಲ್ಲ ನಾವು.
ಹಾಂ.
ಹ್ಞೂ, ನಾವು ವ್ಯಾಪಾರಕ್ಕೆ ಕುಂತಿಲ್ಲ ಅಣ್ಣ.
ಎಷ್ಟು ಮಟ್ಟ ಕೇಳ್ಯಾರಣ್ಣ? ಹಾಂ ಹೌದು.
ಹ್ಞೂ, ಕೇಳಿದಾರ,
ಹಾಂ, ಮತ್ತೆ ಯಾವ್ದಾರ ಎತ್ತು ಕಟ್ಟೋ ಪ್ಲ್ಯಾನ್ ಏನೋ ಐತಣ್ಣ?
ಕಟ್ಟಿದ್ವಿ ಅಣ್ಣ, ಅವೆಲ್ಲ ಫೇಲ್ ಆದವು.
ಹಾಂ.
ಈಗ ಇದೊಂದೈತೆ ಅಣ್ಣ ಸದ್ಯ.
ನೀವು ಹಬ್ಬ ಮಾಡಕತ್ತೆ ಎಷ್ಟು ವರ್ಷ ಆತಣ್ಣ?
ಇದು ನಾವು ಹಬ್ಬ ಮಾಡಕತ್ತಣ ಈಗ ಅಂದ್ರೆ ಹೋರಿ ಹಬ್ಬದಾಗ ಕಾಣಿಸ್ಕೊಂಡಿದ್ದ ಇದು ಮೂರನೇ ವರ್ಷ ಅಣ್ಣ ಈಗ.
ಹ್ಞೂ.
ಹ್ಮ್
ಇದು ಎಷ್ಟು ಅಲ್ಲಿದ್ದ ಅಂತ ಹಬ್ಬ ಮಾಡಕತ್ತೈತಿ?
ಇದು ಸಣ್ಣ ಕರ ಇದ್ದಂದನು ಮಾಡತೈತಿ ಅಣ್ಣ, ಇನ್ನ ಹಲ್ಲ ಮಾಡಿದ್ದಿಲ್ಲ ಅವಾಗಿಂತನ ಹಬ್ಬ ಮಾಡತೈತಿ.
ಹೌದಣ್ಣ.
ಪ್ರೈಸ್ ಹಬ್ಬ ಮಾಡಾಕತ್ ಎರಡು ಹಲ್ಲ ಹಬ್ಬದಿಂದ ಡೈರೆಕ್ಟ್ ದೊಡ್ಡ ಹಬ್ಬಕ್ಕೆ ಹಾಕಿವಿ. ಎರಡಲ್ಲಿ ಯಾವಾಗ ಆಯ್ತು ಅವಾಗ ದೊಡ್ಡ ಹಬ್ಬಕ್ಕೆ ಹಾಕಿವಿ ಅಣ್ಣ.
ಹಾಂ. ಇದಕ್ಕೂ ಮುಂಚೆ ಯಾವ ರೈತ ಕಟ್ಟಿದ್ರಣ್ಣ? ಇದ ಫಸ್ಟ್?
ಮೊದ್ಲಿದ್ವು ಅಣ್ಣ ಮನ್ಯಾಗೆಲ್ಲ ಅವು ಹಬ್ಬ ಮಾಡವು, ಆದ್ರೆ ಎಲ್ಲಿ ದೊಡ್ಡ ಹಬ್ಬಕ್ಕೆ ಒಯ್ತಿದ್ದಿಲ್ಲ.
ಹಾಂ ಹಾಂ. ಹೌದಣ್ಣ.
ನಾವ್ ಯಾವಾಗ ಹೋರಿ ಹಬ್ಬದ ಫೀಲ್ಡಿಗೆ ಬಂದ್ವಿ ಅವಾಗಿಂತ ಪ್ರೈಸ್ ಹಬ್ಬಕ್ಕೆ ಒಯ್ಯಾಕತ್ವಿ.
ಹ್ಞೂ ಅಣ್ಣ.
ಮೊದ್ಲೆಲ್ಲ ನಮ್ಮ ಮನ್ಯಾಗ ಊರ ಹಬ್ಬ ಅವಷ್ಟು ಮಾಡಿ ಸುಮ್ಮನೆ ಹಾಕಿದ್ವಿ.
ಹಾಂ ಅಣ್ಣ, ಸಣ್ಣ ವಯಸ್ಸಿನಾಗ ಭಾಳ ಬಹುಮಾನ ಆತು, ಹೆಸರು ಮಾಡೈತಿ, ಅದ್ರ ಬಗ್ಗೆ ಏನು ಅನ್ಸುತ್ತಣ್ಣ ನಿಮ್ಗೆ?
ಹಾ, ಅದ್ರ ಬಗ್ಗೆ ಇವರ ನಮ್ಮ ಹುಡುಗರ ಹೇಳ್ತಾರಣ್ಣ, ನಾ ಹೇಳಂಗಿಲ್ಲ.
ಹೌದಣ್ಣ.
ಅದ್ರ ಬಗ್ಗೆ ನಾ ಎಲ್ಲ.
ಹೋರಿ ಮಾಲೀಕರ ಹೆಸರಣ್ಣ ನೀವು?
ಮಾಲಕ್ರಂದ್ರಣ್ಣ ಎಲ್ಲಾರು ಹುಡ್ರೆ.
ಹುಡ್ರಣ್ಣ.
ಹಾ, ಎಲ್ಲಾ ಹುಡ್ರಿಗೆ ಸಂಬಂಧ ಐತಣ್ಣ ಹೋರಿ.
ಹಾಂ
ನಮ್ಮ ಮನೆಯಲ್ಲೇ ಹುಟ್ಟಿದ್ದ, ಆದ್ರ ಇದು ಅಭಿಮಾನಿಗಳು ಹೋರಿ ಅಣ್ಣ.
ಹಾಂ ಹಾಂ. ನಿಮ್ಗೆ ಅನ್ಸಿತ್ತಣ್ಣ ಎತ್ತ ಹಬ್ಬ ಮಾಡುತ್ತೆ ಅಂತಂದು ಮುಂದೆ ಅನ್ಸಿತ್ತ?
ಅನ್ಸಿತ್ತಣ್ಣ, ಅನ್ಸಿತ್ತು. ಹಾ, ಸಣ್ಣದಿದ್ದಾಗ ಅಣ್ಣ ಭಾಳ ಹೈ ಅದ, ಸಿಕ್ಕಾಪಟ್ಟೆ ಹೈ ಅದ.
ಹಾಂ ಹ್ಞೂ.
ಅದಕ್ಕೋಸ್ಕರ ಪಕ್ಕ ಹಬ್ಬ ಮಾಡ್ತೈತಿ ಅನ್ನೋದು ಗೊತ್ತಿತ್ತಣ್ಣ.
ಹೌದಣ್ಣ.
ಹ್ಮ್
ಎನ್ಕೌಂಟ್ರ್ ಅಂತ ಹೆಸರು ಇಡಕ್ಕೆ ಏನು ಕಾರಣ ಅಣ್ಣ?
ಎನ್ಕೌಂಟ್ರ್ ಅಂತ ಹೆಸರಿಡಕಣ ಇಲ್ಲಿ ಇನ್ನೂ ಹಲ್ ಹಲ್ ಮಾಡಿದ್ದಿಲ್ಲ ಅಣ್ಣ ಅದ.
ಹ್ಞೂ
ಇಲ್ಲಿ ಹಾನಗಲ್ಲ, ನಮ್ಮ ಹಾನಗಲ್ ಒಳಗ ಒಂದು ಕಾರುಣಿ ಹಬ್ಬ ಇಟ್ಟಿದ್ರು.
ಹಾಂ
ಕಾರುಣಿ ಹಬ್ಬದಾಗ ಆ ಹಬ್ಬಕ್ಕ ನಾವು ನೋಡಾಕ್ ಹೋಗಿದ್ವಿ. ಇನ್ನು ಈ ಹೋರಿ ತಗೊಂಡ್ ಹೋಗಿದ್ದಿಲ್ಲ, ಹಬ್ಬ ನೋಡಾಕ್ ಹೋದ್ವಿ.
ಹಾಂ
ಅದನ್ನು ತಗೊಂಬರಂಬರ್ರಿ, ಅಕ್ಕಿ ಎಲ್ಲ ಬಾಳ ಹಾಯ್ತೈತಿ ನೋಡೋಣ ಅಂತಂದು ಎರಡು ಒಂದ್ ನಾಲ್ಕೈದು ಸರಿ
ಹಾಂ ಹಾಂ
ಅಲ್ಲಿ ಬಿಟ್ವಿ. ಯಾರು ಸಿಗ್ತಾರ ಅವ್ರು ಅವ್ರಿಗೆ ಹಾಯಕತ್ ಬಿಡ್ತಾರೆ. ಸಿಕ್ ಸಿಕ್ಕರ್ನ ಹಂಗ ಹೆಣ ಹೊರದ.
ಹಾಂ ಹಾಂ.
ಅದಕ್ಕೆ ಅವತ್ತಿನ ಹಬ್ಬ ನೋಡಿ ಅದಕ್ಕೆ ಎನ್ಕೌಂಟರ್ ಅಂತ ಹೆಸರಿಟ್ಟಿವಿ.
ಎನ್ಕೌಂಟ್ರ್ ಅಂತ ಹೆಸರು.
ಹ್ಮ್
ಹೋರಿ ಹಬ್ಬಕ್ಕೆ ಹೋದೆ ಅಂದ್ರೆ ಅಭಿಮಾನಿಗಳು ಬರೋದು ಇದು ನೋಡಿ ನಿಮ್ಗೆ ಏನು ಅನಿಸುತ್ತಣ್ಣ?
ಅಭಿಮಾನಿಗಳಣ್ಣ ಬರ್ತಾರ.
ಹಾಂ
ನಾವೀಗ ಹಬ್ಬಕ್ಕೆ ಹಾಕ್ತೇವೆ ಅಂದ್ರ ಮೊದ್ಲ ಸ್ಟೇಟಸ್ ಗೀಟಸ್ ಹಾಕಿ ಎಲ್ಲ ಗೊತ್ತಾಗಿರ್ತೈತಲ್ಲ.
ಹಾಂ
ಆಲ್ಮೋಸ್ಟ್ ಭಾಳ ದೂರ ದೂರ ಅಂತಾನು ಬರ್ತಾರಣ್ಣ.
ಹಾಂ
ಕೆಲ್ಸಕ್ಕೂ ಇರ್ತಾರ ನಮ್ಮ ಹುಡ್ರು. ಬೆಂಗಳೂರು, ಮಂಗಳೂರು, ಧಾರವಾಡ, ಹುಬ್ಳಿ, ಚಿಕ್ಕಮಗಳೂರು ಅಲ್ಲಿಂದನ ಹಬ್ಬಕ್ಕೆ ಬರ್ತಾರಣ್ಣ.
ಹಾಂ.
ಈ ಒಂದು ಏನೋ ಹಬ್ಬಕ್ಕೆ ಹಾಕಿವಂದ್ರ ಒಬ್ಬೊಬ್ರು ಒಂದೊಂದು ಐಟಮ್ ತೊಗೊಂಬಂದ್ಬಿಡ್ತಾರ.
ಹೌದಣ್ಣ.
ನಾವ್ ಹೇಳಿ ಬಿಡ್ಲಿ, ಹೂವು, ಹಾಳಿ, ಸ್ಪ್ರೇ, ಬಣ್ಣ ಅದನ್ನೆಲ್ಲ ಅಭಿಮಾನಿಗಳ ತೊಗೊಂಬರ್ತಾರ.
ಹಾಂ. ನೀವು ಇಲ್ಲಿಂತ್ರ ಎಷ್ಟು ಜನ ಹೋಗ್ತೀರಣ್ಣ? ಅಕ್ಕ
ಇಲ್ಲಿಂದ ಅಣ್ಣ ನಾವು ಒಂದ್ ಇಪ್ಪತ್ತು ಜನ ಹೋಕ್ಕೇವ್ ನೈಟ್.
ಇಪ್ಪತ್ತು ಜನ ಹೋಗ್ತೀರ?
ಹಾ,
ಹ್ಞೂ.
ಇಲ್ಲೇ ನಮ್ದ ಟ್ರ್ಯಾಕ್ಟರ್ ಐತಣ್ಣ, ಅದ್ರಾಗ ಹೆರ್ಕೊಂಡ್ ಒಂದ್ ಇಪ್ಪತ್ತು ಜನ ಹೋಕ್ಕೇವಿ.
ಹಾಂ ಅಣ್ಣ, ನೀವು ಭಾಳ ವರ್ಷ ಆತು ಹಬ್ಬ ಮಾಡಕತ್ತ, ಅವಾಗಿನ ಹಬ್ಬಕ್ಕೆ ಇವಾಗಿನ ಹಬ್ಬಕ್ಕೆ ಏನು ವ್ಯತ್ಯಾಸ ಕಾಣ್ತೀರಣ್ಣ ನೀವು?
ಏನಿಲ್ಲ ಅಣ್ಣ, ಅವಾಗಿನ ಹಬ್ಬ ಎಲ್ಲ ಆ, ಹಬ್ಬ ಆದ ನೈಟ ಪ್ರೈಸ್ ಕೊಡೋರು.
ಹಾಂ ಹಾಂ
ಈಗೆಲ್ಲ ಹಬ್ಬ ಆಗಿ ಒಂದೊಂದ್ ತಿಂಗಳಿಗೆ ಲಿಸ್ಟ್ ಬಿಡ್ತಾರ. ಲಿಸ್ಟ್ ಬಿಟ್ರ ಪ್ರೈಸ್ ಕೊಡೋದು ಒಂದೊಂದ್ ತಿಂಗಳು ಮಾಡ್ತಾರಣ್ಣ.
ಹಾಂ
ಹಾ, ಅವಾಗೆಲ್ಲ ನಿಯತ್ತಿನ ಹಬ್ಬ ಆಗೋಣ, ಈಗೆಲ್ಲ ನಿಯತ್ತಿನ ಹಬ್ಬ ಭಾಳ ಕಡಿಮೆ ಅಣ್ಣ.
ಹಾಂ. ಈಗೆಲ್ಲ
ಹ್ಮ್ ಈಗ ಅವರ ಬೈಕ್ ಇಟ್ಟ ಹೋರಿ ಓನರ್ಗಳ ನನ್ನ ಹೋರಿಗೆ ನೀನ ಪ್ರೈಸ್ ಲಿಸ್ಟ್ ಒಳಗೆ ಬರೀ ಲಿಸ್ಟ್ ಒಳಗೆ ಹೆಸರು ಹಾಕಿ ಕೈ ಬಿಡು ಬಂಪರ್ ಅಂತ.
ಹ್ಞೂ.
ಆ ಬೈಕ್ ನಾನ ನನ್ನ ರೊಕ್ಕ ತೊಗೊಂಬಂದ್ ಇಟ್ಕೊಂತಾನೆ. ಈ ತರ ಪ್ರೈಸ್ ಕೊಡೋದಾಗಿಲ್ಲ ಅಂದ್ರೆ ಒಂದ್ ಎರಡ್ ಮೂರ್ ದಿನ ಲೇಟ್ ಆಗಿ ಕೊಡ್ಲಿ.
ಹ್ಞೂ.
ಈಗ ಫಿಕ್ಸಿಂಗ್ ಹಬ್ಬ ಮಾಡ್ರಿ, ಪ್ರತಿಯೊಬ್ಬ hori ಅಭಿಮಾನಿಗಳು ಹೋರಿ ಹಬ್ಬದ ಅಭಿಮಾನಿಗಳು ಸೇರ್ಕೊಂಡು ಒಂದ್ ಸಂಘ ಮಾಡಿ ಫಿಕ್ಸಿಂಗ್ ಹಬ್ಬ ಮಾಡ್ರ ವಿರುದ್ಧ ದಂಡ ಹಾಕ್ಬೇಕಣ್ಣ. ಇಷ್ಟಂತ ಅಮೌಂಟ್ ದಂಡ ಹಾಕ್ಬೇಕು. ಅದ ಮತ್ತೆ ಯಾವ ಹೋರಿ ಮಾಲಕರು ದುಡ್ಡು ಕೊಟ್ಟು ಪ್ರೈಸ್ ತಗೊಂಬರ್ತಾರಲ್ಲ ಅವ್ರು ಹೋರಿ ಹಬ್ಬದಿಂದ ಬ್ಯಾನ್ ಮಾಡ್ತೇವೆ ಅಂತ ಇದು ಮಾಡ್ಬೇಕು, ಅವ್ರಿಗೆ ದಂಡ ಹಾಕ್ಬೇಕಣ್ಣ.
ಹೌದು.
ಯಾರು ಹೆದರಿಕೆ ಹುಡುತ್ತಂದ್ರ ಯಾರು ಫಿಕ್ಸಿಂಗ್ ಹಬ್ಬ ಮಾಡಲ್ಲ.
ಅಣ್ಣ, ಇಲ್ಲಿವರೆಗೂ ಯಾರ್ಯಾರ ಪೈಲ್ವಾನ್ ಚಾಲೆಂಜ್ ಹಾಕ್ಯಾರ, ಅದ್ರ ಬಗ್ಗೆ ಯಾರ್ಯಾರು ಇರ್ತಾರ ಬಗ್ಗೆ ಏನ್ ಹೇಳ್ತೀರಿ?
ಅಣ್ಣ, ಈ ಹೋರಿನ ನಾವು ಒಂದ್ ಮೂವತ್ತೊಂದ್ ಮೂವತ್ತೆರಡ್ ಹಬ್ಬ ಮಾಡೇವಣ್ಣ ಇಲ್ಲಿ ಮಠ ಅಂದ್ರ. ಆ ಪ್ರತಿಯೊಂದ್ ಹಬ್ಬದಾಗ ಹಿಡಿಬೇಕಂತ ಬಾಳ ಜನ ಬಂದಾರಣ್ಣ. ಮತ್ತ ಈ ಫೇಮಸ್ ಹೋರಿ ಹಿಡಿಯೋ ಪೈಲ್ವಾನ್ರ ಅಣ್ಣ, ಆ ನೆಕ್ಸ್ಟ್ ಅಕಾಡ್ದಾಗ ಎನ್ಕೌಂಟರ್ ನಾನ ಹತ್ಬೇಕು, ಆಮೇಲೆ ಅವ್ರು ಹೋರಿ ಸೇಲ್ ಮಾಡಕತ್ರ ನಾನಾ ತಗೊಂತಾನೆ, ಹೋರಿ ಟಾಪ್ ಐತಿ ಹಿಂಗ ಅಂದರ ಅದಾರಣ್ಣ ಪೈಲ್ವಾನ್ರ. ಆ ಹೋರಿ ನಾನ ಹಿಡ್ದ್ ನಾನಾ ತಗೊಂತಾನಿ, ನಾವ್ ಕೊಡ್ತೇವೆ ಬಿಡ್ತೇವೆ ಕೇಳಿಲ್ಲ ಅಣ್ಣ ನಮ್ಮನವ್ರ. ಒಟ್ಟ ಆ ಹೋರಿ ಹಿಡ್ದು ನಾನಾ ಸೇಲಿಗೆ ತಗೋಬೇಕು. ಆಲ್ಮೋಸ್ಟ್ ಅಣ್ಣ ಈ ಹೋರಿ ರೌಂಡ್ ಮಾಡಿದ್ರ ಆ ಹೋರಿಯರು ಅದನ್ನ ಇಟ್ಕೊಳಲ್ಲ ಅಣ್ಣ, ಕೊಟ್ ಬಿಡ್ತಾರ. ಅದಕ್ಕೋಸ್ಕರ ಹಂಗೆಲ್ಲ ಮಾತಾಡ್ರ ಅಣ್ಣ. ನಮ್ಮ ಹೋರಿನ ಅಣ್ಣ ಇವತ್ತಿಗೂ ಒಬ್ಬವನು ಬರೇ ಅದು ಕೊಬ್ಬರಿ ಕೊಯ್ಯೋದಾಗಿಲ್ಲ ಅಣ್ಣ, ಬರೀ ಹತ್ತಿ ಬೀಳಾಕ್ ಸಹಿತ ಆಗಿಲ್ಲ ಆಗಿಲ್ಲ ಅಣ್ಣ. ಇದ್ದುವರೆಗೆ ಬರೀ ಒಬ್ಬನು ಕೊಂಬ್ ಹಿಡ್ದು ಜಗ್ಗಿದ್ ಬಾಳ ಕಮ್ಮಿ ಅಣ್ಣ. ಹಾ, ಅದ ಪೈಲ್ವಾನ್ ಅಣ್ಣ ಮುಂದ್ ಬರ್ತಾನೆ ಅಂದ್ರ ಈಗ ಹಿಡಿತೀನಿ ಅನ್ನ ಪೈಲ್ವಾನ್ ಒಟ್ಟ ಮುಂದ್ ಓಡ್ಸ್ಕೊಳಲ್ಲ ಅಣ್ಣ. ಹಾ, ಅವ್ರಿಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ಹೋಕೈತಿ, ಮುಂದ್ ಒಟ್ಟ ಓಡಿ ಓಡಿ ಹೋಗಿ ಹಿಡಿಯಕ್ ಆಗಲ್ಲ ಅಣ್ಣ.
ನಿಮ್ಮ ಊರಿಗೆ ಇಷ್ಟ ಪಡೋರು ಎಷ್ಟ್ ಜನ ಇರ್ತಾರ, ಅಷ್ಟ್ ಆಗ್ಲಿಲ್ಲವ್ರು ಬಾಳ ಇರ್ತಾರ.
ಐದಾರ ಅಣ್ಣ, ಐದಾರ.
ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರ ಬಗ್ಗೆ ಏನಿಲ್ಲ ಅಣ್ಣ. ಆ ಈಗ ನಾವು ಖುಷಿಗೋಸ್ಕರ ವರ್ಷದಾಗ ಒಂದ್ ಮೂರ್ ಹಬ್ಬ ಮಾಡ್ತಿದ್ವಿ ಅಣ್ಣ. ಈಗ ಏನ್ ಹಿಡಿತೀನಿ ಅಂತ ಚಾಲೆಂಜ್ ಹಾಕ್ತಿದ್ರಲ್ಲ ಅಣ್ಣ, ಈ ಹೋರಿ ನೋಡಿ ಉರ್ಕೊಳ್ಳೋರ ಅವ್ರ ಸಂಬಂಧ ಅಣ್ಣ ಒಂದ್ ಎಲ್ಲಾ ಸೇರ್ಸಿ ಒಂದ್ ಹತ್ತ್ ಹಬ್ಬ ಮಾಡಿವಣ್ಣ ಈ ವರ್ಷ. ಹಾ,
ಮುಂದೆ ಯಾವ ಹಬ್ಬದಾಗ ಕಾಣ್ಬೋದು ಎನ್ಕೌಂಟರ್ ನಾವು?
ಈ ವರ್ಷ ಅಂತ್ರ ಹಬ್ಬ ಮುಗ್ದಂಗ ಆದ್ವು ಅಣ್ಣ. ಈಗ ನೆಕ್ಸ್ಟ್ ಇಯರ್ ನಮ್ಮೂರ್ ದೀಪಾವಳಿ ಅಣ್ಣ. ದೀಪಾವಳಿ ಆದ್ಮೇಲೆ ಮತ್ ಪ್ರೈಸ್ ಹಬ್ಬ ಎಲ್ಲಿ ಸ್ಟಾರ್ಟ್ ಆಕೋ ಅಲ್ಲಿಂತ ಹಾಕೇ ಬಿಡ್ತಾವಣ್ಣ. ಹಾ, ನಾವು ಇದು ಅಭಿಮಾನಿಗಳದ ಅಣ್ಣ ಹೋರಿ, ಅದ್ ಬರೀ ಮಾತಿಗೆ ಅಷ್ಟ ಅಲ್ಲ, ನಮ್ಮ ಹುಡುಗರು ಹೋರಿಯಿಂದ ಬರೋ ಹುಡುಗರು ಯಾರ ಆ ಹೋರಿ ನಂಬರ್ ತಗೊಂಡ್ ಖರ್ಚು ಮಾಡ್ತಾರ ಅವ್ರಿಗೆ ಪ್ರೈಸ್ ಕೊಟ್ಟೇವಣ್ಣ ನಾವು. ಹಾ, ನಂಬರ್ ಯಾರು ತಗೊಂತಾರ ಅದ್ ಬೈಕರ ಕೊಡ್ಲಿ, ಸಣ್ಣ ಪ್ರೈಸರ ಕೊಡ್ಲಿ ಅವ್ರಿಗೆ ಅಣ್ಣ.
ಹೋದ ವರ್ಷ ಬಾಳ ಬಂಪರ್ ಹೊಡೆದ್ ನಾವ್ ನೋಡೀವಿ.
ಹಾ ಅಣ್ಣ.
ಅದ ಅಷ್ಟ್ ಬಂಪರ್ ಹೊಡಿಬೇಕಂದ್ರ ಅಷ್ಟ್ ಚಂದ ಹಬ್ಬ ಮಾಡಿರ್ತೈತಿ.
ಹಾ ಅಣ್ಣ.
ಅವ್ ಯಾವ ರೀತಿ ಟ್ರೈನಿಂಗ್ ಮಾಡಿರ್ತಾರೆ?
ಟ್ರೈನಿಂಗ್ ಅಂದ್ರೆ ಏನಿಲ್ಲ ಅಣ್ಣ, ನಾವು ಮಳೆಗಾಲ ಬ್ಯಾಸಿಗೆ ಒಟ್ಟ ಈಜು ತಪ್ಸಲ್ಲ ಅಣ್ಣ. ಹಾ, ಈಜೊಂದು ಕೊಡ್ತೇವಿ ಬಿಟ್ರ ನಮ್ಮ ಹುಡುಗರು ಇಲ್ಲ ನಾವಿಲ್ಲ ಅಂದ್ರ ಅದನ್ನ ಬಿಚ್ಕೊಂಡ್ ಹೋಗಿ ಅಣ್ಣ ಡೈಲಿ ನಡ್ಸ್ಕೊಂಡ್ ಬರ್ತಾರ, ಅಡ್ಡಾಡ್ಸ್ಕೊಂಡ್ ಬರ್ತಾರ ಅಣ್ಣ. ಬಿಟ್ರ ಬೈಕಿನ ಜೋಡಿ ದೀಪಾವಳಿ ಟೈಮಿಗೆ ಒಂದ್ ಹದಿನೈದು ಇಪ್ಪತ್ತು ದಿನ ಓಡಿಸ್ತಾವಣ ಅಷ್ಟ. ಹ್ಮ್.
ಅಣ್ಣ, ನಿಮ್ಮ ಹೆಸರು?
ಅಣ್ಣ, ನನ್ನ ಹೆಸರು ಸುದೀಪ್ ಅಂತ.
ಗೆಜ್ಜಿನಲ್ಲಿ ಎನ್ಕೌಂಟರ್ ಅಭಿಮಾನಿಯಾಗಿ ನಿಮ್ಗೆ ಏನ್ ಅನ್ಸುತ್ತೆ?
ಹ. ಅಣ್ಣ, ಈ ಹೋರಿ ಅಭಿಮಾನಿ ಆಗಕ ನಾ ಫಸ್ಟ್ ಹಬ್ಬಕ್ ಹೋಗಿದ್ವಿ. ನಾಲ್ಕ್ ಮಂದಿ ಹುಡುಗರು ಇದ್ವಿ. ನಾಲ್ಕ್ ಮಂದಿ ಹುಡುಗರಾಗ ಹಬ್ಬಕ್ ಹೋಗಿ ಹಂಗ ನೋಡ್ಕೊಂಡ್ ಬರ್ತಿದ್ವಿ. ನಮ್ಗೆ ಈ ತರ ಹೋರಿ ಕಟ್ಬೇಕಂತ ಆಸೆ ಬಂತ. ಬಂದಾಗ ಇದ ತಂದ್ವಿ, ಎರಡ್ ಮೂರ್ ಹೋರಿ ತಂದ ಹಾಳಾದ್ವಿ. ಅವ್ ಹೋಲಿಲ್ಲ. ಇದ್ ಮನೆ ಹುಟ್ಟಿದ್ದಣ. ಆಮೇಲೆ ಇದ್ರ ಅಭಿಮಾನಿ ಆಗಕಂದನ ಫಸ್ಟ್ ಯಾವ ಹುಡುಗರು ಹಿಡ್ಕೊಳಕ್ ಬರ್ತಿದ್ದಿಲ್ಲ ಅಣ್ಣ. ಈಗ ಎಲ್ಲವನು ನಾ ಹಿಡ್ಕಂತೀನಿ, ನೀ ಹಿಡ್ಕಂತೀನಿ ಅಂತಾರ. ಫಸ್ಟ್ ಅದು ಹೋರಿ ಅಂತಲ್ಲಿ ಹತ್ರ ಸಹಿತ ಬರ್ತಿದ್ದಿಲ್ಲ. ಈಗ ಎರಡ್ ವರ್ಷದಿಂದ ಹುಡುಗರ ಹತ್ರ ಹಿಡ್ಕಂತಾರಣ್ಣ. ಹೆಸರಾದ್ಮೇಲೆ ಕೆಲವ್ರು ಬರ್ತಾರ. ಫಸ್ಟ್ ಇದ್ರಣ, ಆದ್ರ ಹಾಯ್ತೈತಿ ಒದಿತೈತಿ ಅಂತ ಹೆದರ್ತಿದ್ರು. ಇತ್ತಿತ್ತಾಗಣ ಒಂಥರ ದೇವ್ರ ಆಗ್ಬಿಟ್ಟಣ್ಣ ಅದು. ಒಂದ್ ನಾ ಪೇಂಟ್ ಹಬ್ಬದಾಗೆಲ್ಲ ಪಾಳ್ಯದಾಗೆಲ್ಲ ಹೊಡಿತಿದ್ದಿಲ್ಲ ಅಣ್ಣ, ಮನ್ಯಾಗ ಹೊಡ್ಕೊಂಡ್ ಹೋಗಿದ್ವಿ. ಹಬ್ಬದ ಆಮೇಲೆ ಬರ್ತಾ ಬರ್ತಾ ಹಬ್ಬದ ನಡ ಆಕಡಾಗ ಇದ ನಡ ಆಕಡದಾಗ ನಿಂದ್ರಸ ಇದ ಪಾಳ್ಯದಾಗ ನಿಂದ್ರಸ ಇದು ಹೊಡೆದ್ರ ಅಣ್ಣ, ಮತ್ತೆ ಏನೇನು ಮಾಡಲ್ಲ ಈಗಂತ.
ನೀವೇ ರೆಡಿ ಮಾಡೋದ?
ಅಣ್ಣ, ನಾನು ಇನ್ನೊಬ್ಬ ನಮ್ ದೋಸ್ತ ಅಣ್ಣ.
ಯಾವ ರೀತಿ ರೆಡಿ ಮಾಡ್ತೀರಿ?
ಅಣ್ಣ, ಪೂರ್ತಿ ಹಳದಿ ಪೇಂಟ್ ಹೊಡಿತೇವಿ. ಕೊಂಬಿಗೆ ಒಂದ್ ಕಡೆ ರೆಡ್, ಒಂದ್ ಕಡೆ ಬ್ಲ್ಯಾಕ್ ಹೊಡಿತೇವಿ. ಮತ್ತಣ್ಣ ಆ, ಆ ಕಡೆ ಈ ಕಡೆ ತ್ರಿಶೂಲ ಬಿಡಿಸ್ತೇವಿ. ಫಸ್ಟ್ ತ್ರಿಶೂಲ ಏನ್ ಬಿಡಿಸ್ತಿದ್ದಿಲ್ಲ ಅಣ್ಣ, ಬರೇ ಮೈ ಕೊಡ್ಕೆನದ ಹಂಗ ಹಿಂಗ್ ಮಾಡೋದ. ಅದ್ ಮತ್ತ ಅದನ್ ಸ್ವಲ್ಪ ಮೆಲ್ಸಾಕ ಬಿಡಿಸ್ಬೇಕಣ್ಣ. ಈಗ ಮತ್ ಹೆಂಗ್ ಬಿಡ್ಸಿದ್ರ ಸುಮ್ನೆ ನಿಂದಿರ್ತ.
ಯಾವ ಹಬ್ಬಕ್ಕಾದ್ರೂ ಹಾಕಿದ್ರೆ ನೀವು ಹೋಗ್ತೀರ?
ಹಾ, ನಾವ್ ಎಲ್ಲಿದ್ರು ಹೋಗೋಣ. ಹೆಚ್ಚಿಗೆ ಹುಚ್ಚು ಬಂದಿದ್ದ ಈ ಊರಿಂತ.
ನಿಮ್ಮ ಹೆಸರು?
ಅಣ್ಣ, ನನ್ನ ಹೆಸರು ಪ್ರಮೋದ್ ಅಂತ. ನಮ್ಗೆಲ್ಲ ಹೋರಿ ಹಬ್ಬದ ಹುಚ್ಚ ಅಂತ ಏನ್ ಇದ್ದಿದ್ದಿಲ್ಲ. ಇದ್ ನಮ್ಮೂರಾಗ ನಮ್ಮೂರ್ ಹೆಮ್ಮೆ ಇದಣ್ಣ, ನಮ್ಮೂರ್ ಹೆಸರು ಉಳ್ಸೈತಿ. ಈಗ ನಾವ್ ಎಲ್ಲಿ ಹೋದ್ರ ಗೆಜ್ಜೆಳಿ ಅಂದ್ರ ಸಾಕ, ಅವ್ರ ಮದ್ ಭಯ ಬರದ ಗೆಜ್ಜೆಳಿ ಅನ್ಕೊಂಡ್ರ ಅನ್ಕೊಂಡ್ರೆ ನಿಮ್ದ ಏನಣ್ಣ ಅಂತಾರ. ಹಾ ಅಣ್ಣ, ಅಷ್ಟ್ ಹೆಸರಾಗೈತಣ್ಣ, ಅಷ್ಟ್ ಹೆಮ್ಮೆ ಐತಿ ನಮ್ಗೆ. ಇನ್ನೇ ನಮ್ ಊರ್ ಅಣ್ಣ ಅಷ್ಟ್ ಸಣ್ಣ ವಯಸ್ಸಲ್ಲಿ ಹಬ್ಬ ಮಾಡಾತೈತಿ. ಮೂರ ಮೂರು ನಾ ಮೂರುವರೆ ವರ್ಷ ಆಯ್ತಣ್ಣ ನಾವ್ ದೊಡ್ಡ ಹಬ್ಬ ಮಾಡಾಕತ್ತ. ಸತತ ಸವಾಲುಗಳು ಹಾಕೊಂತ ಬಂದ ಅಣ್ಣ ಹಬ್ಬ ಮಾಡ್ಕೊಂತ ಬಂದೇವಿ ಅಣ್ಣ. ಏನಪ್ಪಾ ಅಂದ್ರೆ ನಮ್ ಊರಿಗತ್ತ ಹೆಸರಿಗಿರೋ ತಾಕತ್. ಯಾ ಪೈಲ್ವಾನರ ಬರ್ಲಿ, ನಮ್ ಊರಿದ ಒಂದ್ ಸಣ್ಣ ಕೊಬ್ಬರಿ ಕೀಳಾಕಾಗಲ್ಲ. ಇದು ಓಪನ್ ಚಾಲೆಂಜ್ ಅಣ್ಣ, ಇದು ಇದು ಓಪನ್ ಚಾಲೆಂಜ್. ಇನ್ನೊಂದ್ ಅಣ್ಣ ಅಣ್ಣ ನಾನ್ ಯಾಕೆ ಈ ಮಾತ್ ಹೇಳ್ತೀನಪ್ಪಾ ಅಂದ್ರ ಸಣ್ಣ ವಯಸ್ಸಿನಾಗ ಏನ್ ಇದ್ರದ್ದು ಹರ್ಕೊಳಕ್ ಆಗಿಲ್ಲ ಅಣ್ಣ. ಈಗೇನ್ ಹರಿತಾರ ಹೌದಲ್ಲ ಅಣ್ಣ? ನಾ ಹೇಳಿದ್ರಾಗ ಏನೋ ತಪ್ಪೈತಿ? ನಾ ಏನಣ್ಣ, ನಾ ಹೇಳಿದ್ನಲ್ಲ, ನಮ್ ಗೋ- ಹೋರಿ ಗತ್ತ ಹೆಸರಿಗಿರೋ ತಾಕತ್ ಅಷ್ಟಣ್ಣ. ನಮ್ಗೆ ನಮ್ ಊರಿ ಮ್ಯಾಗ ಹೆಮ್ಮೆ ಐತಿ. ಎಲ್ಲಿ ಹೋದ್ರು ಈಗ ಇನ್ನೊಂದ್ ಏನಪ್ಪಾ ಅಂದ್ರ ನಾ ಒಂದ್ ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ ಅಣ್ಣ. ಪೊಲೀಸರು ಕೊಡ್ತಾರ ಕೌಂಟರ್. ಈ ಸರಿ ಈ ವರ್ಷದಾಗ ಹೋರಿ ಹಬ್ಬದಾಗ ಮಾರ್ಕೆಟ್ ಐತಿ ನಮ್ ಗೆಜ್ಜಳಿ ಎನ್ಕೌಂಟರ್.
ಅಣ್ಣ, ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಪ್ರಶಾಂತ್ ಅಂತ ಅಣ್ಣ. ಇದು ಸಣ್ಣ ಸಣ್ಣದಾಗಿ ಇರ್ತಾಗಿಂದಾನ ನಾವ್ ಇದ್ರ ಹಬ್ಬ ನೋಡ್ಕೊಂತ ಬಂದೇವಣ್ಣ. ಈಗ ಈಗ ಅಷ್ಟ ಅಲ್ಲ ಅಣ್ಣ, ಸಣ್ಣದ ಇರ್ತಾಗಿಂದಾನ ಯಾರ ಮ್ಯಾ ಯಾರ ಕೈಯಾಗ ಮುಟ್ಟಿಸ್ಕೊಂಡಿಲ್ಲ ಅಣ್ಣ. ಆ ಕಡದಾಗ ಯಾರ ಕೈ ಹಾಕಿ ಬಿದ್ದಿಲ್ಲ ಅಣ್ಣ. ಆ ಅಕಸ್ಮಾತ್ ಅಣ್ಣ ಹೋರಿ ಹರಿಯಕ್ ಆಗಲ್ಲ ಅಣ್ಣ, ನಾ ಹೇಳಂತಾನೆ ಸಾಯ ಮಟನು ಹೋರಿ ಹರಿಯಕ್ ಆಗಲ್ಲ ಅಣ್ಣ. ಅಕಸ್ಮಾತ್ ಹರಿತೀನಿ ಅಂದ್ರ ಹರದ್ರ ಅಣ್ಣ ನಮ್ ಕಡೆಯಿಂದ ಸನ್ಮಾನ ಇರ್ತೈತೆ ಅಣ್ಣ, ವಿಶೇಷ ಸನ್ಮಾನ ಇರ್ತೈತೆ ಅಣ್ಣ. ಅವ್ರ ಮನಿಗ್ ಹೋಗಿ ನಾವ ಸನ್ಮಾನ ಮಾಡಿ ಬರ್ತೇವಣ್ಣ.
ಹೇಳಿದ್ ಖುಷಿ ಆತ. ಈಗ ಹೋರಿ ಹಿಡಿಯರಿ ಬಾಳ ಹೊಡ್ಯಾಕತ್ತಾರ ಪಾಪ, ಅವರು ಜೀವ ಬಿಟ್ಟು ಹಿಡಿಯಾಕತ್ತಾರ.
ಇಲ್ಲ ಅಣ್ಣ, ನಾವು ಹೋರಿ ಹಿಡಿಯರಿಗೆ ಹಿಡಿಬಾಡ, ನಾ ನಿಂಗೆ ಇಷ್ಟ್ ರೊಕ್ಕ ಕೊಡ್ತೀನಿ ಅಷ್ಟ್ ರೊಕ್ಕ ಕೊಡ್ತೀನಿ ಅಂದ್ ಇದುವರೆಗೆ ಯಾರಿಗೂ ಹೇಳಿಲ್ಲ ಅಣ್ಣ. ಹರಿಯರ್ ಬರ್ತಾರಣ್ಣ, ಹರಿಯಾಕಂತಾನ ಹರಿಯರ್ ಬಾ, ನಮಗ್ ಸಂತೋಷ ಐತಣ್ಣ. ಹರದ್ರ ನಮಗ್ ಏನು ಬೇಜಾರಿಲ್ಲ ಅಣ್ಣ, ಹೋರಿ ಹರದ್ರ ಏನು ಬೇಜಾರಿಲ್ಲ.
ಒಂದ್ ಕೊಬ್ಬರಿ ಹೋಗುತ್ತೆ ಅಂತ.
ಹಾ, ಮನಿವಣ್ಣ, ಕೊಬ್ಬರಿನ ಮನಿವ, ಹೋರಿನ ಮನಿದ. ಕೊಬ್ಬರಿ ಹೋದ್ರ ನಮಗ್ ಏನ್ ಲಾಸ್ ಆಗಲ್ಲ ಅಣ್ಣ, ಹೋರಿ ಹರದ್ರೆ ನಮಗೇನ್ ಲಾಸ್ ಆಗಲ್ಲ ಅಣ್ಣ. ನಮ್ ಖುಷಿಗೆ ನಾವ್ ಹಬ್ಬ ಮಾಡ್ತೀವಣ್ಣ. ಬಹುಮಾನ ಕೊಟ್ರು ಚಲೋ, ಕೊಡ್ಲಿಲ್ಲ ಅಂದ್ರೆ ಚಲೋ ಅಣ್ಣ. ನಮಗ ಅದ ಬಹುಮಾನ ಬೇಕು ಇದ ಬಹುಮಾನ ಬೇಕಾ ಅನ್ನಲ್ಲ ಅಣ್ಣ. ಹುಡ್ರ ಖುಷಿನ ನಮ್ ಖುಷಿ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಪ್ರಸಾದ್ ಅಣ್ಣ.
ಎನ್ಕೌಂಟರ್ ಬಗ್ಗೆ ಏನ್ ಅನ್ಸುತ್ತೆ ಅಭಿಮಾನಿ?
ಏನ್ ಹೇಳ, ನಾನು ಹೋರಿ ಅಷ್ಟೊಂದು ಹಬ್ಬದ ಹುಚ್ಚಿದ್ದಿದ್ದಿಲ್ಲ. ಆಲ್ಮೋಸ್ಟ್ ನಾನು ಹೋಗಿದ್ ಒಂದ ಎರಡ್ ಹಬ್ಬ. ಇದು ಇದ್ರ ಅಭಿಮಾನಿ ಆಗಕ್ಕಿಂತ ಮುಂಚೆ ಹೋಗಿದ್ ಒಂದ ಎರಡ್ ಹಬ್ಬ ಅಷ್ಟೇ, ನಾ ಜಾಸ್ತಿ ಹೋಗಲ್ಲ. ಈ ಹೋರಿ ಊರಂದ ಊರಾಗ ಹಬ್ಬ ಮಾಡ್ದಾಗಿಂತ ಅಣ್ಣ ಒಂದ್ ಸಣ್ಣ ವಯಸ್ಸಿಂದ ಹಬ್ಬಕ್ಕೆ ಹೋಗಿ ನಾನು ಒಂದ್ ಹಬ್ಬ ಬಿಟ್ಟಿಲ್ಲ ಅಣ್ಣ. ಬಿಟ್ರು ಹೋದ ಅಲ್ಲಿ ಆಲ್ಮೋಸ್ಟ್ ಅಲ್ಲೊಂದ್ ಇಲ್ಲೊಂದ್ ಒಂದ್ ಹಬ್ಬ ಬಿಟ್ಟಿಲ್ಲ. ಸಣ್ಣ ವಯಸ್ಸಿನಾಗ ಹೆಂಗಿತ್ತು ಅಣ್ಣ, ಮುಟ್ಟ ಒಬ್ರು ಯಾರು ಮುಟ್ತಿದ್ದಿಲ್ಲ ಅಣ್ಣ. ನಾವು ಮುಟ್ತಿದ್ದಿಲ್ಲ, ಆ ಮಾಲಕನು ಮುಟ್ಟಕ್ ಹೆದರ್ತಿದ್ದ. ಈ ಪಾಳ್ಯದಾಗ ಪಾಳೆ ಈಗಂತೂ ಪಾಳ್ಯದಾಗ ಸಮುದಾಣ. ಮೊದ್ಲೆಲ್ಲ ಎರಡ್ ಹಲ್ ನಾಲ್ಕ್ ಹಲ್ಲಿದ್ದಾಗ ಮುಟ್ಟಾಕ ಹೋರ್ ಒಂದ್ ಹಿಂದ್ ಇತ್ತಂದ್ರ ಅದ್ರ ಮುಟ್ಟಾಕ್ ಹೆದರ್ತಿದ್ರು ಯಾರಾದ್ರು. ಹೋರಿ ಇಲ್ಲಿದ್ರ ಅಷ್ಟ್ ದೂರ ನಿಂದ್ರ ಯಾರ ಹತ್ರ ಬರ್ತಿದ್ದಿಲ್ಲ. ಹಬ್ಬದಾಗ ಯಾವ ಒಂದ್ ಹೋರ್ ಒಂದ್ ಟಚ್ ಮಾಡ್ತಂದ್ರ ಆ ಹೋರ್ ಹೋತ. ಅದನ್ನ ಹುಡುಕಾಕ ಒಂದೊಂದ್ ದಿನ ಹದಿನೈದು ಹದಿನೈದು ದಿನ ಹೋಗ್ಯಾರ. ನಾವಂತೂ ಹೋಗಿಲ್ಲ. ನಾವ್ ಬರೇ ಹೋರಿ ಎಡಿಟ್ ಮಾಡೋದು ಅದ್ ಮಾಡೋದು ಇಷ್ಟ ಮಾಡ್ತೀವಿ, ಮತ್ತೇನ್ ಜಾಸ್ತಿ ಮಾಡಲ್ಲ ನಾವು. ಹೋರಿಯಿಂದ ಓಡೋಗೋದು ಇಷ್ಟ, ಜಾಸ್ತಿ ಏನ್ ಮಾಡಲ್ಲ ಅದಕ್ಕೆ.
ಮೊನ್ನೆ ವಿಡಿಯೋ ನೋಡಿದ ಅಣ್ಣ, ಕಾಲೇಜಿಗೆ ಹೋಗಿದ್ರಿ?
ನಾ ಓದಿದ್ದಣ್ಣ, ನಮ್ಮೂರು ಕಾಲೇಜಲ್ಲಿ ಆಲೂರ್ ಫಂಕ್ಷನ್ ಓದಿದ್ದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಂದು ಕೇಳ್ತಾರಣ್ಣ, ತರ ತಂಬ ತಮ್ಮ ಅಂತಂದು. ಅದು ಮೊದ್ಲು ಆಯ್ತಿತ್ತಣ್ಣ, ಅವಾಗೆಲ್ಲ ಕೇಳಿದ್ರ ಆಯ್ತಿಪ್ಪ ಬೇಡ ಮತ್ ಕಡೆ ಏನ ಅನಾಹುತ ಆದ್ರ ನಮ್ ಕೈ ಅಂದಲ್ಲ. ಅದಕ್ಕೆ ಈಗ ಸಮುದಾಯ ಐತಣ್ಣ. ಈಗ ಓದಿದ್ವಿ ಮೊನ್ನೆ ಒಂದು ಫಂಕ್ಷನ್ಗೆ.
ಜಾತ್ರೆಗೆಲ್ಲ ಕಳಿಸ್ತೀರಾ?
ಹೋಯ್ತಣ್ಣ ಹೋಯ್ತು. ಇಲ್ಲೇ ನಮ್ಮ ಹಾನಗಲ್ ಅಂತಲೇ ಜಾತ್ರೆ ಆಗುತ್ತೆ, ಅಲ್ಲಿ ಓದಿದ್ವಿ. ಚಕಡಿ ಕಟ್ತೀವಿ ಎಲ್ಲ, ಚಕಡಿ ಪಕಡಿ ಕಮ್ತ ಎಲ್ಲ ಮಾಡ್ತಾರೆ.
ಅಣ್ಣ, ಮೂವತ್ತೊಂದ್ ಹಬ್ಬ ಮಾಡಿರಿ ಅಂದ್ರಿ, ಎಲ್ಲಾ ಹಬ್ಬ ನಿಯತ್ತಿಂದ ಮಾ- ಅದಾವ ಏನೋ ಫಿಕ್ಸಿಂಗ್ ಆಗ್ಯಾವ? ನಿಮ್ಗೆ ಯಾರು ಫೋನ್ ಹಚ್ಚಿ ಇಷ್ಟ್ ರೊಕ್ಕ ಕೊಡ್ರಿ, ಇದು ಬಹುಮಾನ ಮಾಡ್ತೀವಿ ಅಂತ ಹೇಳ್ಯಾರ? ಹೆಸರು ಹೇಳ್ಬೇಡ್ರಿ ಅಂತ ಹೇಳ್ರಿ ನೀವು.
ಎಲ್ಲಿ ಕೇಳೋಣ ನಾವು ಎಲ್ಲಿ ಕೇಳಕ್ ಹೋಗಿಲ್ಲ, ಫಿಕ್ಸಿಂಗ್ ಮಾಡ್ಕೊಂತೀರ ಅಂದ. ನೀ ಫಸ್ಟ್ ನಾವು ಹೋರಿ ಹಾಕೋತ್ನ ಅಣ್ಣ, ನಿಯತ್ತಿಂತ ಐತಿಲ್ಲ ಹಬ್ಬ ಅಂತ ಎಲ್ಲಾ ಕ- ಹೇಳಂಗ ಹೇಳ್ತಾರೆ, ಏ ನಿಯತ್ತಿನ ಹಬ್ಬ ನಿಯತ್ತಿನ ಹಬ್ಬ ಅಂದ್ ಫಸ್ಟ್. ಆಮೇಲೆ ಅವ್ರವ್ರ ಒಳಗೊಳಗ ಮಾತಾಡ್ಕೊಂತಾರ. ನಮ್ಮ ಈ ಹೋರಿ ಎಲ್ಲಿ ಹೋದ್ರ ಬಂಪರ್ ಹೊಡಿತ ಹಬ್ಬನ ಮಾಡಿತಾಣ. ಆದ್ರ ಒಂದೊಂದ್ ಹಬ್ಬದಾಗ ಒಂದೊಂದ್ ಕಮ್ಮಿ ಮಾಡೈತಿ. ಎರಡ್ ಹಬ್ಬ ಅಣ್ಣ ವಾಪಸ್ ಬಂತು. ವಾಪಸ್ ಬಂತಂದ್ರ ಏನಿತ್ತ ಅನ್ನೋ ಗೊತ್ತಿಲ್ಲ ಅಣ್ಣ. ಅದ ಆ ಒಂದೇ ದನ್ನಳಿ ಹಬ್ಬಣ ಪೂರ್ತಿ ಹೊರಗ್ ಬಂದ್ ವಾಪಸ್ ಹೋತ, ಮತ್ತೊಂದ್ ಬಿಟ್ವಿ, ಅವಾಗ ವಾಪಸ್ ಹೋತು. ಮತ್ತ ಮೊಳಗ ಹಬ್ಬಣ ಎರಡನೇ ರೌಂಡ್ ಪೂರ್ತಿ ಹೊರಗ್ ಬಂದ್ ಮತ್ ಹೊರಗ್ ಹೋತ. ಆ ಸಮಯಕ್ ಮತ್ತ ನಾವ್ ಈ ಮಾಡ್ಸ್ಯಾರ ಹಂಗ ಅದ್ ಏನ್ ಮಾಡ್ಸಿರಲ್ಲ, ಅದ್ರದ್ ಏನೈತೆ ಹಂಗಾಗಿ ಹೊರಗ್ ಬಂತೇನ ವಾಪಸ್ ಹೋತನ ಗೊತ್ತಿಲ್ಲ ಅಣ್ಣ. ಅದ್ರ ನೆಕ್ಸ್ಟ್
ಇನ್ನೊಂದಣ್ಣ, ಅದಕ್ಕೆ ಏನಾರ ತೊಂದ್ರೆ ಐತಿ ಅಂದ್ರ ಆ ಹೋರಿ ಅಣ್ಣ ಅಕಾಡದೊಳಗ ಒಟ್ಟ ಹೋಗಲ್ಲ.
ಒಟ್ಟ ಒಳಗ್ ಹೋಗಲ್ಲ.
ಈಗ ಏನಾರ ಯಾರ ನಿಂಬೆಹಣ್ಣು ಗಿಂಬೆಹಣ್ಣು ಮಾಡ್ಸ್ಕೊಂಡ್ ಬಂದ್ರ, ಆ ಅದ ಅಕಾಡದಾಗ ನಿಲ್ಬೇಕಂತ ಮಾಟ ಗೀಟ ಮಾಡ್ಸ್ಕೊಂಡ್ ಬಂದ್ರ ಅದು ಒಟ್ಟ ಒಳಗ ಹೋಗಲ್ಲ ಅಣ್ಣ,
ಅದು
ಒಳಗ ಹೋಗಲ್ಲ, ಹೊರಗಿಂದ ಹೊರಗ ಹೋಗತ್ತಣ್ಣ.
ಒಳಗ ಹೋಗಲ್ಲ. ಅದಕ್ಕೆ ಏನಾರ ತೊಂದ್ರೆ ಐತಿ ಅಂದ್ರ ಅದ್ ಎಷ್ಟ್ರ ತಗೊಂಡ್ ಹೋಗ್ಬಿಡಣ ನೀನ, ಎಷ್ಟ್ ಸಾರಿ ತಗೊಂಡ್ ಹೋಗಿದ್ರ ಬಿಡ, ವಾಪಸ್ ಮತ್ತೆ ಬಂದ್ ಗೇಟ್ ಆರ್ತತ್ ಹೊರ್ತು ಒಳಗ್ ಹೋಗಲ್ಲ ಅಣ್ಣ.
ಆ ಕಡೆ ಒಳಗ ಹೋಗೋಣ.
ಅಂತ ಹಬ್ಬ ಬಾಳ ಆಗ್ಯಾವಣ್ಣ ನಮ್ಗೆ.
ಅಂತ ಬಾಳ ಆಗ್ಯಾವ.
ಈಗ ಏನ್ ಹೆಸರು ಮಾಡ್ತಾನ ಅಷ್ಟ್ರ ಮ್ಯಾಗ ಅಣ್ಣ ಬರೇ ನಿಂಬೆ ಹಣ್ಣು ಅದು ಇದು ಈಗ ನಡ್ದೈತಲ್ಲ ಅಣ್ಣ, ಹಂಗ ಮಾಡ್ಸ್ಯಾರ ಅಣ್ಣ.
ನಿಮಗ ನಿಮ್ಮ ಎತ್ತಿನ ಮೇಲೆ ಭಾಳ ನಂಬಿಕೆ ಐತಿ. ನಿರೀಕ್ಷೆ
ಯಾವಾಗ ಏನ್ ಶುರು ಮಾಡಿಲ್ಲ?
ಮಾಡಿಲ್ಲ ಅಣ್ಣ, ಮಾಡಿಲ್ಲ.
ಎಲ್ಲಿ ಮಾಡಿಲ್ಲ ಎಲ್ಲಿ ಮಾಡಿಲ್ಲ. ಇನ್ನ ಸ್ಟಾರ್ಟಿಂಗ್ ಮಾಡ್ತಾಣ.
ಮಾಡಿ
ಆ, ಸಣ್ಣ ಪುಟ್ಟ ಇಲ್ಲೇ ಊರನ ಹಬ್ಬ ಮಾಡಿದ್ವಿ ಅಣ್ಣ. ಒಂದನೇ ಹಬ್ಬ, ಎರಡನೇ ಹಬ್ಬ, ಮೂರನೇ ಹಬ್ಬ ಸೀದಾ ದೊಡ್ಡ ಹಬ್ಬಕ್ಕ ಒಯ್ದ್ವಿ ಅಣ್ಣ. ಆ ಎಲ್ವಟ್ಟಿ ಅನ್ನೋ ಹಬ್ಬಕ್ಕಣ. ಬೆಳಗ್ಗೆ ನಾ ಹುಡುಗರಿಗೆ ಹೇಳ್ದೆ, ಬೆಳಗ್ಗೆ ಹೂ- ಜನ ಎಲ್ಲ ಬಿಡಾಕ್ ಹೋಗ್ಬೇಡ್ರಪ್ಪ ಹೋರಿನ, ಸ್ವಲ್ಪ ತಡದ ಬಿಡೋಣ, ಜನ ಬಂದ್ಮ್ಯಾಕ್ ಬಿಡೋದ ಹೆಂಗಂದ್ರೆ ಎರಡ್ ರೌಂಡ್ ಸಿಗ್ತೈತೆ ಅಷ್ಟ, ಬಿಡದ ಎರಡ್ ರೌಂಡ್ ಬಿಡಂದ್ರೆ ಅದ ಜನ ಇದ್ದ ಬಿಡಂದೆ. ನಮ್ ಹುಡುಗರ ಫಸ್ಟ್ ಹಬ್ಬ ಅಣ್ಣ, ದೊಡ್ಡ ಹಬ್ಬ, ಖುಷಿಗೆ ಹೋಗಿ ಗಪ್ಪನ ಬಿಟ್ಟ ಬಿಟ್ಟಣ. ಒಂದೇ ಒಂದೇ ರೌಂಡ್ ಏನ ಮಾಡಿ ಬೇಲಿ ಹಾರ್ಕೊಂಡ್ ಹೋಗ್ಬಿಡ್ತಾನ. ಆಮೇಲೆ ಮತ್ ದೊಡ್ಡ ಹಬ್ಬ ಅಂದ್ರ ಅದ ಫಸ್ಟ್ ಹಬ್ಬ ಅಣ್ಣ.
ಅಂದ್ರ ಅಣ್ಣ ಅದ ಫಸ್ಟ್ ಹಬ್ಬ. ಅವ್- ಅದ ಒಟ್ಟ ಹಬ್ಬದ ಅದ ಫಸ್ಟ್ ಹಬ್ಬ ಎಲ್ಲಿ ಅಣ್ಣ. ಹಬ್ಬ ಅಂದ್ರೆ ಏನಂತ ಗೊತ್ತಿದ್ದಿದ್ದಿಲ್ಲ ಅದಕ್ಕ. ಹಬ್ಬ ಒಳಗ್ ಜನ ಇರ್ತಾರ, ಅಖಾಡ ಇದು ಅಂತ ಗೊತ್ತಿರ್ಲಿಲ್ಲ ಅಣ್ಣ. ಆ ಹಬ್ಬದಾಗ ಗೇಟ್ ಹಾರಿ ಹೋಗಿತ್ತಣ್ಣ ಒಬ್ಬ ಕೈ ಹಾಕಕ್ ಬಂದಾಗ.
ಹೋಗಿತ್ತಣ್ಣ.
ಅವತ್ತಿಂದ ಇವತ್ತಿನವರೆಗೂ ಯಾರನ್ನ ಹತ್ರ ಹಚ್ಕೊಂಡಿಲ್ಲ ಅಣ್ಣ.
ಮೈ ಮ್ಯಾಗ ಹಚ್ಚಂದಿಲ್ಲ ಅಣ್ಣ, ಬರೀ ಕೊಂಬಂದ ಎಲ್ಲಾ ಹೋರಿ ಕಂಬಂದ ಜಗ್ಗಂಗ್ ಜಗ್ತಾನ. ಅದು ಏನ ಸೈಡ್ ನಿಂತ ಬೇಲಿಂತ ಗಪ್ಪ ಹಿಂಗ್ ಜಗ್ತಾನ, ಹೆಂಗ್ ಜಗ್ಗಿರಣ ಹೊರ್ತು ಅದಕ್ ಓಡ್ ಹೋಗಿ ಪೈಲ್ವಾನ್ ಹೋಗಿ ಹತ್ತ ನೋಡ, ಟಾರ್ಗೆಟ್ ಮಾಡಿ ಹೊಡ್ದಾರ ತಗೊಂಡ್ ಹೋಗತಣ್ಣ.
ಟಾರ್ಗೆಟ್ ಮಾಡಿ ಯಾರು ಓಡಿಲ್ಲ ಅಣ್ಣ.
ಇದೊಂದ್ ಖುಷಿ ಆಯ್ತಣ್ಣ ಇದ್ರ ಬಗ್ಗೆ ಹೇಳಕ್.
ಇಷ್ಟ ಮಾಡ ಪಾಸಿಟಿವ್ ಆತ, ನೆಗೆಟಿವ್ ಕೇಳ್ತೀನಿ. ಹೋರಿ ಹಬ್ಬದಾಗ ಎಲ್ಲಾನು ಇರ್ಬೇಕು. ನಿಮ್ಮ ಹೋರಿ ಬಗ್ಗೆ ಕೇಳ್ತೀನಿ. ಇಷ್ಟ ಹಬ್ಬ ಮಾಡಿರಿ, ಯಾವ್ರ ನೀವು ಬುಕ್ಕಿಂಗ್ ಮಾಡಿ ನೀವಾಗಿ ಕೇಳಿ ಯಾವ್ರ ಮಾಡಿರಿ?
ಈ ಹೋರಿ ಮುಟ್ಟಿ ಹೇಳ್ತಾಣ, ಕಂಟಿನ್ಯೂ ಎರಡ್ ಬಂಪರ್ ಹೊಡೆದಣ್ಣ.
ಹಾಂ ಹಾಂ
ಒಂದೇ ತಿಂಗಳದಾಗ ಎರಡ್ ಬಂಪರ್ ಹೊಡೆದ. ಎರಡು ಬಂಪರ್ಗೆ ಒಂದ್ ರೂಪಾಯಿನೂ ಕೊಟ್ಟಿಲ್ಲ ಈ ಹೋರಿ ಮುಟ್ಟಿ ಹೇಳ್ತಾನೆ.
ಹಾಂ
ಮತ್ತ ಒಂದೊಂದ್ ಹಬ್ಬದಾಗ ಕೇಳ್ತಾರಣ್ಣ, ನೀವು ಅಷ್ಟ್ ಕೊಡ್ರಿ ನಿಮ್ ಹೋರಿ ಮಾಡ್ಕೊಡ್ತೇವೆ, ನಮಗೆ ನೀವು ಚಂಬ ಕೊಡ್ರಿ ಇಸ್ಕೊಂಬರ್ತೇವೆ, ನಮ್ ಹೋರಿ ಹೆಂಗ್ ಹಬ್ಬ ಮಾಡ್ತೇವೆ ಅಂತ ಜನಕ್ಕೆ ಗೊತ್ತಾಗ್ಲಿ, ನಿಮಗ್ ಗೊತ್ತಾಗೋದ್ ಬೇಡ, ಜನಕ್ಕೆ ಗೊತ್ತಾಗಿದ್ರೆ ಹೇಳ್ತಾರ ಹೋರಿ ಹಂಗ ಹಬ್ಬ ಮಾಡಿದ್ ಅಂದ್.
ಹಾಂ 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 ಹಾಂ.
ಅಷ್ಟ ಖುಷಿ ಅಣ್ಣ ನಮ್ಗೆ, ಏನ್ ಕೊಟ್ಟು ಇಸ್ಕೊಂಬರ್ತೇವೆ.
ಬಾಳ ಹತ್ರ ಬಂಪರ್ ಮಿಸ್ ಆಗ್ಯಾವಣ. ಒಂದ್ ನಾಲ್ಕೈದ್ ಹತ್ರ ಬಂಪರ್ ಮಿಸ್ ಆಗ್ಯಾವಣ. ಅಲ್ಲೆಲ್ಲಾ ನಮ್ಮ ಊರಿ ಬಂಪರ್ ಹೊಡಿ ಅಂತಲ್ಲೇ ಬುಕ್ಕಿಂಗ್ ಮೇಲೆ ಬೇರೆ ಬೇರೆ ಹೋರಿ ಕೊಟ್ಟಾರಣ.
ಹ್ಮ್
ನಮಗೂ ಕೇಳಿದ್ರ, ನಾವ್ ಬುಕ್ಕಿಂಗ್ ಮಾಡ್ಕೇನಲ್ಲ, ನೀವ್ ಯಾವ್ದ್ ಕೊಡ್ತೀರಿ ಅದನ್ನ ಇಸ್ ಇಸ್ಕೊಂಡ್ ಬರ್ತೇವೆ ಅಂತ ಹೇಳ್ದಾಗ ಅಣ್ಣ ಪ್ರಥಮ ಬಹುಮಾನ ಹಾಕಿ ಕಳ್ಸ್ಯಾರ. ಎಲ್ಲೆಲ್ಲಿ ಬುಕ್ಕಿಂಗ್ ನಡೀತಾವು ಅಲ್ಲಿ ಆಲ್ಮೋಸ್ಟ್ ನಮ್ಮ ಊರಿಗೆ ಪ್ರಥಮ ಬಹುಮಾನ ಕೊಟ್ಟಾರ. ಹ್ಮ್
ಟೋಟಲ್ ಆಗಿ ಹೋರಿ ಹಬ್ಬದ ಬಗ್ಗೆ ಈಗ ನಡೀತಿರುವ ಅವಾಗ ಏನ್ ಅನಿಸುತ್ತೆ ಟೋಟಲ್ ಆಗಿ?
ಏನಿಲ್ಲ ಅಣ್ಣ, ಇದ ಫಿಕ್ಸಿಂಗ್ ಹಬ್ಬನ ಕಂಟಿನ್ಯೂ ಆದ್ರ ಬಾಳ ಮಂದಿ ಅಣ್ಣ ಹೋರಿ ಮಾಲಕರುಗಳು ಅವ್ರವ್ರ ಹೋರಿನ ಮನ್ಯಾಗ ಕಟ್ಕೊಂತಾರ ಅಣ್ಣ. ಮನ್ಯಾಗ ಕಟ್ಕೊಂಡ್ ಈ ಹೋರಿ ಹಬ್ಬ ಇಲ್ಲಿಗೆ ಸಾಕಂತ ಮಾಡ್ತಾರ ಅಣ್ಣ. ಖುಷಿ ಊರಾಗ ಒಂದ್ ಹಬ್ಬ ಎರಡ್ ಹಬ್ಬ ಮಾಡ್ತಾರ ಅಣ್ಣ. ಅದ್ರಿಂದ ಈ ಫಿಕ್ಸಿಂಗ್ ಹಬ್ಬ ನಡೆಯೋದ್ರಿಂದ ಅಣ್ಣ ಹೋರಿ ಹಬ್ಬ ಸ್ವಲ್ಪ ನಶಿಸಿ ಹೊಂಟೈತಿ ಅಣ್ಣ. ಸ್ವಲ್ಪ ಹೋರಿ ಹಬ್ಬದಿಂದ ಎಲ್ಲರೂ ದೂರ ಆಗತ್ತಾರ ಅಣ್ಣ. ಮತ್ ಈಗಿನ ಹೋರಿ ಹಬ್ಬದಾಗ ಅಣ್ಣ ರೊಕ್ಕ ಇದ್ದಾರ್ದ ಆಟ ಆಗ್ಬಿಟ್ಟೈತಿ. ಹಂಗಾಗಿ ಬಡವ್ರು ಟಾಪ್ ಹೋರಿ ಇದ್ರು ಅಣ್ಣ ಹಬ್ಬಕ್ಕ ಒಯ್ಯಾಕ್ ಆಗ್ತಿಲ್ಲ, ಹೆಸರು ಮಾಡಕ್ ಆಗ್ತಿಲ್ಲ ಅಣ್ಣ. ಅವ್ರವ್ರ ಹೋರಿಗಳನ್ನ ಮನ್ಯಾಗ ಕಟ್ಕೊಂಡ್ ಅದಾರ ಅಣ್ಣ. ಯಾಕಂದ್ರೆ ಎಂಟ್ರೆನ್ಸ್ ಫೀಸ್ ಜಾಸ್ತಿ ಆತ, ಮತ್ತ ಎಂಟ್ರೆನ್ಸ್ ಫೀಸ್ ಜಾಸ್ತಿ ಆದ್ರೂ ಅದ್ರ ತಕ್ಕಂಗ ಹಬ್ಬ ನಿಯತ್ ಆಗ್ತಿಲ್ಲ. ಅದ್ರ ಸಂಬಂಧ ಅಣ್ಣ ಆಲ್ಮೋಸ್ಟ್ ಎಲ್ಲಾ ಹೋರಿಯರು ಅವ್ರವ್ರ ಹೋರಿನ ಮನ್ಯಾಗ ಕಟ್ಕೊಂಡ್ಬಿಟ್ರ ಅಣ್ಣ, ಬಡವ್ರ ಹೋರಿಗಳು.
ಅಣ್ಣ ಈಗ ಪ್ರೈಸ್ ಹಬ್ಬ ಆದ್ರ ಪಾಡಣ ಏನು ಖುಷಿ ಹಬ್ಬ ಮಾಡ್ತಾರ ಅವ ಆದ್ರ
ಅಣ್ಣ ಒಂದ್ ಲೆಕ್ಕಕ್ಕೆ ಪ್ರೈಸ್ ಹಬ್ಬಕ್ಕಿಂತ ಖುಷಿ ಹಬ್ಬನ ಪಾಡ ಅಣ್ಣ.
ಖುಷಿ ಹಬ್ಬನ ಪಾಡೋಣ.
ಹಾ, ಈಗ ಪ್ರೈಸ್ ಹಬ್ಬ ಅಣ್ಣ ನಿಯತ್ ಆದ್ರ ಅದ ಪಾಡನ. ಕಮ್ಮಿ ಅವ್ರ ಸಣ್ಣ ಪ್ರೈಸ್ ಕೊಡ್ಲಿ, ಕಮ್ಮಿ ಎಂಟ್ರೆನ್ಸ್ ಫೀಸ್ ಇಡ್ಬೇಕಣ್ಣ. ಈಗೆಲ್ಲಾ ಹಂಗ ನಡೀತಿಲ್ಲ ಅಣ್ಣ, ಎಲ್ಲಾ ಎಂಟ್ ಸಾವಿರ ಏಳ್ ಸಾವಿರ ಈ ತರ ನಡ್ಯಾತೈತಿ ಅಣ್ಣ.
ನೀವು ಪಕ್ಕಾ ಹೋರಿ ಕಟ್ಟಿರಣ. ಈ ಟ್ರೆಂಡಿಂಗ್ ಇರೋ ಪಿ ಪಿ ಹೋರಿ.
ಹಾ ಅಣ್ಣ.
ಆ, ಈಗ ನಿಮ್ಮವ್ರ ಹೆಸರು ಆಗೈತಿ ಅದನ್ನ ಹೇಳಲ್ಲ, ಪಿ ಪಿ ಅವರನ್ನ ಟ್ರೆಂಡಿಂಗ್ ಆಗೋದು. ನೀವ್ ಮತ್ತೆ ಮುಂಚೆ ಮುಂದೆ ಏನಾರ ಪಿ ಪಿ ಅವ್ರ ಕಟ್ಟಿರ?
ಅಣ್ಣ, ಪಿ ಪಿ ಹೋರಿ ಕಟ್ಟಾಕಂದ್ರ ಹೆಂಗಂದ್ರೆ, ಪಿ ಪಿ ಹೋರಿ ಕಟ್ಟಿದ್ರ ಅಣ್ಣ ಶೆಡ್ ಹೊಡೆದ ಹಬ್ಬ ಮಾಡಕ್ಕಾಗಲ್ಲ. ಹಾ ಹಾ ಪಿ ಪಿ ಹೋರಿ ಕಟ್ಟಿದ್ರ ಶೆಡ್ ಹೊಡೆದ ಹಬ್ಬ ಮಾಡಕ್ಕಾಗಲ್ಲ. ಈಗ ಎಂತಾ ಪಿ ಪಿ ಹೋರಿ ಐತಿ ಅಂದ್ರ ಪೈಲ್ವಾನ್ ಬಿಡಲ್ಲ ಅಣ್ಣ, ಹಿಡ್ದ ಹಿಡಿತಾರ.
ಅದ
ಅದಕ್ಕೋಸ್ಕರ ಅಣ್ಣ ಶೆಡ್ ಹೊಡೆದ ಹೋರಿನ ಬಿಡಣ ಅಂದ ಈ ಹೋರಿ ಕಟ್ಟಿವ. ಹಾ, ಈ ಹೋರಿಯಿಂದ ನಮ್ಗ ಅಣ್ಣ ಯಾ ಹೆದರಿಕಿಲ್ಲ ಯಾ ಪೈಲ್ವಾನ್ರದ. ಆರ್ ಪಿ ಪಿ ಹೋರಿ ಹಂಗಲ್ಲ ಅಣ್ಣ, ಬಾಳ ಪ್ರಾಬ್ಲಮ್ ಅಕ್ಕವಣ. ಮತ್ ಬಿಡು ಮುಂದ ಆತ ಪಿ ಪಿ ಕೋಲ್ ಗೀಲ್ ಮುರಿದ್ರ ಅವೆಲ್ಲ ಪ್ರಾಬ್ಲಮ್ ಅಣ್ಣ. ಹಾ,
ಒಂದೊಂದ್ ಹಬ್ಬದ ಪಿ ಪಿ ಕೋಲ್ ಅದನ್ನ ಕೌಂಟ ಮಾಡೋಣ. ಪಾಪ ಹೋರಿ ಹೋದಂಗ ಹೋಗಿರ್ತೈತಿ ಅದ.
ಕೌಂಟ ಮಾಡಲ್ಲ
ಪಿ ಪಿ ಕೋಲ್ ಇದ್ರೆ ಕರೆಕ್ಟ್ ಆಗಿರ್ತೈತಿ, ಪಿ ಪಿ ಕೋಲ್ ಇಲ್ಲ ಅಂದ್ರೆ ಕರೆಕ್ಟ್ ಹೋಯ್ತಿ. ಅದ್ ಪಿ ಪಿ ಕೋಲ್ ಇಲ್ಲ ಅಂದ್ರೆ ಆ ಹೋರಿ ರೌಂಡಿನ ಕೌಂಟ ಮಾಡಲ್ಲ. ಇದಾದ ಹಂಗಲ್ಲ ಅಣ್ಣ, ಹೆಂಗಾರ ಬೇಡ ಕೌಂಟ್ ಮಾಡ್ಕೊಂತ ಮಾಡ್ಕೊಂತ
ಅಣ್ಣ, ಈಗ ಹೋರಿ ಹಬ್ಬದ ಪ್ರೈಸ್ ಮಾಡ್ಬೇಕಂದ್ರ ಏಳು ಎಂಟು ರೌಂಡ್ ಬಿಡ್ಬೇಕಂತಾರಣ್ಣ. ಪಕ್ಕಾ ಹೋರಿ ನೀವ್ ಎಷ್ಟ್ ಎಷ್ಟ್ ರೌಂಡ್ ಬಿಟ್ಟಿರಿ?
ಈಗೆಲ್ಲಾ ಅಣ್ಣ ಆಲ್ಮೋಸ್ಟ್ ಹೋರಿಗಳು ಕೂಡ್ತಾವ. ಬಾಳ ಅಂದ್ರ ಮೂರು ನಾಲ್ಕು ರೌಂಡ್ ಪಾಳೆ ಸಿಗ್ತೈತೆ ಅಣ್ಣ. ನಾವು ಪ್ರೈಸ್ ಹಬ್ಬದ ನಾಲ್ಕು ರೌಂಡಿನ ಮಟ್ಟ ಬಿಟ್ಟೇವಣ್ಣ. ಹ್ಮ್ ಹಾ, ಒಂದೊಂದ್ ಹಬ್ಬದಾಗ ಅಣ್ಣ ಒಂದ ರೌಂಡ್ ಸಿಗ್ತೈತಿ, ಎರಡ ರೌಂಡ್ ಸಿಗ್ತಾವ.
ನಾಲ್ಕು ರೌಂಡ್.
ಹೋರ್ ಜಾಸ್ತಿ ಕುಡಿದ್ರೆ ಎರಡ್ ಎರಡ್ ರೌಂಡ್ ಅಣ್ಣ ಲಾಸ್ಟ್. ಹಾ, ಬಿಟ್ಟೇವಣ್ಣ. ಎಷ್ಟ್ ರೌಂಡ್ ಪಾಳೆ ಸಿಗ್ತೈತಿ ಅಷ್ಟ್ ರೌಂಡ್ ಬಿಟ್ಟೆ.
ಅಷ್ಟು ಒಂದು ಬಿಡಕ್ ಟ್ರೈ ಮಾಡ್ತಾನೆ.
ಹಾ, ಬಿಡ್ತೇವೆ.
ಎನ್ಕೌಂಟರ್ ಸಾಯ ಮಠ ನಿಮ್ಮ ಮನ್ಯಾಗ ಇರೋದಣ್ಣ, ಯಾರು ಕೊಡಲ್ಲ.
ಹ್ಮ್
ಇಲ್ಲೇ ಇರ್ತೈತೆ ಅಣ್ಣ, ನಮ್ ಮನ್ಯಾಗ ಇರ್ತೈತಿ, ಯಾರಿಗೂ ಕೊಡಲ್ಲ. ಆ ನಮ್ ಹುಡುಗರು ಯಾರ್ಯಾರು ಬೇಕು ಅವ್ರವ್ರ ಹಬ್ಬ ಮಾಡ್ಕೊಳಕ್ ಹೋಯ್ತಾರಣ್ಣ. ಮತ್ತು ತಗೊಂಬಂದ್ ಇಲ್ಲೇ ಕಟ್ತಾರೆ, ಗೆಜ್ಜೆಳಾಗೆ ಇರ್ತೈತಿ. ಹಾ, ಇನ್ನೊಂದಣ್ಣ, ಈ ಹೋರಿ ಟಾಪ್ ಹಬ್ಬ ಮಾಡಾಕರಣ ಆ ಮೊದ್ಲು ಬಾಳ ವೀಕ್ ಇತ್ತಣ್ಣ ಅದು ಹೋರಿ. ಹಬ್ಬ ಮಾಡ್ತೈತಿ ಇಲ್ಲ ಅಂತ ನಾವು ರೆಡಿ ಮಾಡಿದ್ದಿಲ್ಲ ಅಂತ. ಮೊದ್ಲ ಬಾಳ ವೀಕ್ ಇತ್ತಣ್ಣ. ಅದನ್ನ ಇಲ್ಲಿ ಅನೋಟಿ ಹತ್ರ ಹುಳಿಕೊಪ್ಪ ಅಂತ ಐತಣ್ಣ, ಅಲ್ಲೇ ಬಿಟ್ವಿ ಮೈಸಾಕ. ನಮ್ ಹುಡುಗ ಶಂಕರ ಅಂತ, ಶಂಕರ್ ದೊಡ್ಡ ಮನಿ ಅಂತ ಅವ್ರ ಹೆಸರಣ್ಣ. ಅವನು ಹೋರಿನ ನಮ್ಮಿಂದ ಏನು ನಿರೀಕ್ಷೆ ಮಾಡ್ಲಿಲ್ಲ ಅಣ್ಣ ಅವ. ಈ ಹೋರಿಂದ ಲಾಭ ಐತಂತಾನು ತಿಳ್ಕೊಲಂಗ ಒಟ್ಟ ಅವನ ಸ್ವಂತ ಖರ್ಚೊಳಗಣ ಹೋರಿ ಬಾರಿ ರೆಡಿ ಮಾಡ್ಕೊಟ್ಟ, ಮೈಸಿದ ಆ ತರ ಮೈಸ್ ಕೊಟ್ಟಣ, ಒಳ್ಳೆ ತಾಕತ್ ಮಾಡ್ಕೊಟ್ಟ. ಅಲ್ಲಿಂದ ಅಣ್ಣ ಆ ಒಬ್ಬ ಇನ್ನೊಂದ್ ಇಲ್ಲಿ ಹಾವೇರಿ ಹತ್ರ ಅಗಡಿ ಅಣ್ಣ, ಅಲ್ಲಿ ಒಂದ್ ಆರ್ ತಿಂಗಳು ಬಿಟ್ಟಿದ್ವಿ ಹೋರಿನ. ಅವರು ತಮ್ಮ ಖರ್ಚೊಳಗ ಈ ಹೋರಿನ ರೆಡಿ ಮಾಡಿ ಮೈಸಿ ಒಳ್ಳೆ ತಾಕತ್ ಮಾಡಿ ತಾಲೀಮ್ ಗಿಲೀಮ್ ಮಾಡಿ ಕೊಟ್ಟಣ ಹೋರಿನ. ಅಲ್ಲಿಂದ ಆ ಎರಡು ಊರಲ್ಲಿ ನಾವು ಮೈಸಾಕ್ ಬಿಟ್ಟ ಹೋರಿ ಟಾಪ್ ಹಬ್ಬ ಮಾಡತ್ತ.
ಈ ಹೋರಿ ಎಲ್ಲೇ ಹಾಕಿದ್ರಣ ಬಂದ್ ಹೋಕರಣ, ಎಂತ ಕೆಲ್ಸ ಇದ್ರು ಬಿಟ್ಟು ಬರ್ತಾರ.
ಹಾ, ಎಲ್ಲೇ ಹಾಕಿದ್ರು ಬರ್ತಾರ. ಹ್ಮ್
ಅಭಿಮಾನಿಗಳಿಂದನ ಎತ್ತಂತೀರಿ.
ಹ್ಮ್ ಅಭಿಮಾನಿಗಳಿಂದ.
ಹಾ ಹಾ ಅಭಿಮಾನಿಗಳಂದ ಅಣ್ಣ ಎತ್ತ. ಹಾ, ಎಲ್ಲ ಅವ್ರ ಮಾಡ್ತಾರ ಅಣ್ಣ, ನಮ್ದು ಬಾಳ ಕಮ್ಮಿ. ನಾವೇನಾದ್ರ ಮೈಸದಷ್ಟ ಬಿಟ್ರೆ ಬೇರೆ ಬೇರೆ ಊರೊಳಗ ಮೈಯಾಕ್ ಬಿಡ್ತಾವಣ. ಈಗ ಯಾವ್ದಾರ ಒಂದ್ ಹಬ್ಬದ ಬಾಳ ಸುಸ್ತಾತಂದ್ರ ನಾವ್ ಮತ್ ಹೇರಿ ಕಳ್ಸೇ ಬಿಡ್ತಾವಣ, ರೆಡಿ ಮಾಡಿ ಮತ್ ಕಳ್ಸ್ತಾರ ಊರಿಗೆ. ಹಿಂಗಣ.
ನೀವು ಎತ್ತ ಬಾಳ ಇಷ್ಟ ರೌಂಡ್ ಬಿಡ್ತೀರಣ್ಣ ಒಂದ್ ಹೊತ್ತಾಗ?
ಪಾಳೆ ಎಷ್ಟ್ ರೌಂಡ್ ಸಿಗತ್ತೆ ಅಷ್ಟ್ ರೌಂಡ್ ಅಣ್ಣ. ಹಾ, ಒಟ್ಟ ಸುಸ್ತಾಗಲ್ಲ ಅಣ್ಣ ಹೋರಿದು.
ಎತ್ತೇನು ಸುಸ್ತಾಗಲ್ಲ?
ಹಾ ಹಾ ಯಾಕಂದ್ರ ಅಣ್ಣ ಇದು ಸ್ಪೀಡ್ ಹೋರಿ ಅಲ್ಲ, ಆಕ್ಷನ್ ಹೋರಿ ಅಲ್ಲ ಅಣ್ಣ,
ಹಾ ಹಾ
ಹ್ಮ್
ಬೆಣಕನಲ್ಲ. ಹಾ, ಒಟ್ಟ ಸುಸ್ತಾಗಲ್ಲ.
ಅಣ್ಣ, ಇವಾಗ ಬಿಸಿಲು ಬಾಳ ಐತಿ, ಹೋರಿ ಹಾಕದ್ ಬಾಳ ಅಂತ ಏನು?
ಹ್ಮ್ ಈಗ ಬಿಸಿಲು ಈ ಟೈಮ್ ಹಬ್ಬ ಮಾಡೋದ್ ತಪ್ಪಣ್ಣ. ಇದ ಇದು ಹಬ್ಬ ಮಾಡಂತ ಟೈಮ್ ಅಲ್ಲ.
ಆ ಏನೇ ಇದ್ರ ಅಣ್ಣ ಫೆಬ್ರವರಿ ಮಾರ್ಚ್ ಒಳಗ ಅಣ್ಣ ಹಬ್ಬ ಮಾಡಿ ಮುಗಿಸ್ಬೇಕು ಅಷ್ಟೇ. ಹ್ಮ್ ಈ ಟೈಮ್ ಎಲ್ಲ ಈ ಟೈಮ್ ಅಲ್ಲಿ ಹಬ್ಬ ಮಾಡಿದ್ರೆ ದನಗಳಿಗೆ ಎಫೆಕ್ಟ್ ಆಕೈತೆ ಅಣ್ಣ ಬಿಸ್ಲಿಗೆ.
ಬಿಸ್ಲಿಗೆ ಅಣ್ಣ ಪಾಪ ಪೇಂಟ್ ಗಿಂಟ್ ಹೊಡಿರ್ತಾವ, ಆ ಪೇಂಟ್ ಒಂಥರ ಅಲ್ಲೇ ಅವ್ರಿಗೆ ಹೋರಿ ಅಲ್ಲೇ ಒಳಗ ಹಿಂಸೆ ಕೊಡ್ತೈತಿ ಅದು. ಕಲಿ ಅದು ಟೆಪ್ ಪೆಟ್ ಪೆಟ್ ಪೆಂಚಿನ ಕುಂದಿರ್ತೈತೆ ಅಣ್ಣ ಪೇಂಟ್ ಹೊಡಿಯೋತ್ನಾಗ. ಅದಿಂತ ಹೋರಿ ಬಾಳ ಎಫೆಕ್ಟ್ ಆಕೈತಿ ಅಂತ ಹ್ಮ್ ಫೆಬ್ರವರಿ ಮಾರ್ಚ್ ಒಳಗ ಹಬ್ಬ ಮುಗಿಸ್ಬೇಕಣ್ಣ.
ಹಂಗಾಗಿ ನಾವು
ಮಾಡಿದ್ರ ಹಬ್ಬ ಅಣ್ಣ ತಿಂಗಳ ಎರಡ್ ಹಬ್ಬ ಮಾಡ್ಬೇಕಣ್ಣ. ಅದನ್ ಬಿಟ್ಟು ದಿನಾ ಹಬ್ಬ ಆಗತ್ತಾವ ಅಣ್ಣ. ಈಗ ದಿನಾ ಒಂದೊಂದ್ ಹಬ್ಬ ಮಾಡ್ತಾರ. ಹಂಗಾದ್ರ ರೈತರು ಹೆಂಗ್ ಮಾಡ್ಬೇಕಣ್ಣ ಹಬ್ಬನ? ಅದ್ರ ಮತ್ತೆ ನಿಯತ್ತಿಂತನ ಆಗಲ್ಲ ಹಬ್ಬ.
ನಿಮಗೆ ಯಾವ್ದಾರ ಹಬ್ಬದಾಗ ಬೇಸರ ಮಾಡತ್ತೆ ಎತ್ತ?
ಆಗೈತೆ ಅಣ್ಣ, ಒಂದೊಂದ್ ಹಬ್ಬದಾಗ ಬೇಸರ ಆಗೈತಿ.
ಹಾಂ
ಇಲ್ಲಿ ಸ್ಟಾರ್ಟಿಂಗ್ ಅಣ್ಣ ಇನ್ನ ಸಣ್ಣ ಕರು ಇತ್ತಣ್ಣ ಅದ.
ಹಾಂ
ಚಿಕ್ಕೇರಸೊಳ್ಳಿ ಹಬ್ಬಕ್ಕೆ ಒಯ್ದಿದ್ವಣ್ಣ. ಅಲ್ಲಿ ಹೋರಿ ರೆಡಿ ಮಾಡ್ದಾಗ ತಪ್ಸ್ಕೊಂಡ್ ಹೋಗ್ಬಿಡ್ತಣ.
ಹಾಂ
ಹೋಗಿದ್ದು ನೈಟ್ ತೊಗೊಂಬ ಮತ್ತೆ ಹಿಡ್ಕೊಂಬಂದೇವಣ್ಣ. ಹಿಡ್ಕೊಂಬಂದು ನಮ್ಮೂರ ಮೆರವಣಿಗೆ ಮಾಡಿದ್ವಿ.
ಹಾಂ
ಮೆರವಣಿಗೆ ಮಾಡೋ ಹೊತ್ನಾಗ ನೈಟ್ ತಪ್ಸ್ಕೊಂಡ್ ಹೋಗ್ತಣ.
ಹಾಂ
ತಪ್ಸ್ಕೊಂಡ್ ಹೋಗಿದ್ದು ಸರಿ ದೇಶದಿಂದನ ಹೋಗಿತ್ತಣ.
ಹಾಂ
ಹೋಗಿ ಒಂದ್ ಗಿಡಕ್ ಸುತ್ತಕೊಂಡಿತ್ತಣ ಜಂಗಲ್ ಒಳಗ.
ಹಾಂ ಹಾಂ ಹಾಂ
ಹದಿನೈದು ದಿನ ಅಣ್ಣ ಆ ಗಿಡಕ್ ಸುತ್ತಕೊಂಡ್ ಅಲ್ಲೇ ಐತಿ ಕಾಡೊಳಗ ಅಣ್ಣ.
ಹಾಂ
ನೀರಿಲ್ಲ ಹುಲ್ಲಿಲ್ಲ, ಹದಿನೈದು ದಿನ ನಿಂತ ಜಗದಾಗ ನಿಂತಿತ್ತಣ.
ಹೆಂಗ್
ಯಾವ ರೀತಿ ಹುಡ್ಕಿದ್ರಣ್ಣ ಎತ್ತ?
ಹದಿನೈದು ದಿನ ಅಣ್ಣ ಅಲ್ಲೇ ಒಂದ್ ಗಿಡಕ್ಕ ಒಂದ್ ಮುಳ್ಳಿನ ಕಂಟಿ ಸುತ್ತಕೊಂಡು ಅಲ್ಲೇ ನಿಂತಿತ್ತಣ. ಆ ಹುಲ್ಲಿಲ್ಲ ನೀರಿಲ್ಲ ಅಣ್ಣ. ಇನ್ನೊಂದ್ ಮೂರ್ನಾಕ್ ದಿನ ಆದ್ರ ಸತ್ತು ಹೋಕಿತ್ತಣ ಹೋರಿ. ಆ ತರ ವೀಕ್ ಆಗಿತ್ತಣ ಫುಲ್. ಅದ್ನ ಆ ಕಡೆ ಕಾಡ್ ಬಾಜು ಇರೋ ಒಂದು ಹೊಲದವ ಅಣ್ಣ ರೈತ ಪುಟ್ಬೈಲ್ ಅಣ್ಣ ಹೊಳಿ ಒಳಗ ಎತ್ತಿಡಾಕ್ ಬಂದಿದ್ದ. ಅವಾಗ ಸರಿವಿ ಸ್ವಲ್ಪ ಕಂಡಿತ್ತಣ ಸರಿವಿ ಎತ್ತಿ ಹಗ್ಗ. ಅದನ್ನ ನೋಡ್ಕೊಂಡ್ ಹೋಗಿದ್ದಣ. ಮತ್ತೆ ವಿಡಿಯೋ ಮಾಡಿ ಆಗ ಹಾಕಿದಣ.
ಯಾವ ವರ್ಷ ಅಣ್ಣ ಅದು ಆಗಿದ್ದು?
ಇದು ಎರಡ್ ಸಾವಿರದ ಇಪ್ಪತ್ತೆರಡರಾಗ ಅಣ್ಣ. ಹಾ, ಫುಲ್ ವೀಕ್ ಆಗಿತ್ತಣ, ದುಡಿರ್ ಬೀಳ್ತಿತ್ತಣ.
ಫುಲ್ ಸೊರಗಿತ್ತು.
ಹಾ, ಆ ತರ ಆಗಿತ್ತ. ಅದ್ನ ನಮ್ ಹುಡ್ರು ರೆಡಿ ಮಾಡ್ಕೊಟ್ರು ಹೋರಿ ಮತ್ತ.
ಅದಾಗತ್ಲೆ ಅವ್ರು ತಗೊಂಡ್ ಹೋದ್ರ ಅಣ್ಣ?
ಹಾ, ಅವ ಅದಾದ್ಮೇಲೆ ಅಣ್ಣ ಒಂದ್ ಆರ್ ತಿಂಗಳ ನಮ್ ಮನ್ಯಾಗ ಇಟ್ಕೊಂಡ್ ಕಳಿಸ್ಬಿಟ್ಟೆ ನಾನು ಬೇರೆ ಕಡೆ ನಮ್ ಹುಡ್ರು ಮನಿಗ್ ಮೈಸಾಕ. ಅವ್ರು ಮೈಸಿ ಮತ್ತ ಅದಕ್ಕ ಒಳ್ಳೆ ಫುಡ್ ಗಿಡ್ ಮೇಂಟೈನ್ ಮಾಡಿ ಕೊಟ್ಟಣ. ಅದಕ್ ತಿನ್ನಾಕ ಉಣ್ಣಾಕ್ ಮಾತ್ರ ಅಣ್ಣ ಏನು ಕಮ್ಮಿ ಮಾಡಿಲ್ಲ. ಹಾ, ಒಳ್ಳೆ ಫುಡ್ ಮೇಂಟೈನ್ ಮಾಡಿ ಅಣ್ಣ.
ಅಮ್ಮ, ನಿನ್ನ ಹೆಸರು?
ಬರ್ಮಪ್ಪಣ.
ಹಾ, ಈ ಸಣ್ಣ ವಯಸ್ಸಿನಾಗ ಹೋರಿ ಹಬ್ಬ ಬೇಕಂತ ಹೋರಿ ಮ್ಯಾಗ ಅಷ್ಟು ಹುಚ್ಚು ಏನ?
ಬೇಕಣ್ಣ ನಮ್ಗ ಹೋರಿ ಹಬ್ಬ ಮಾಡ್ತೀವಿ ನಾವು.
ಹೌದಾ? ಎತ್ತಿನ ಬಗ್ಗೆ ಏನ್ ಹೇಳ್ತಿ?
ಎತ್ತಿನ ಬಗ್ಗೆ ಬಾಳ ಸಮುದಾಯ ಐತಣ್ಣ. ಮನ್ಯಾಗ ದೇವ್ರಣ್ಣ ಯಾವ್ದನಾರ ನಾವು ಮಾಲಕ್ ಕಾಲೇ ಹಿಡ್ಕೊಂಡ್ ಹೊಂಟ್ರ ನಾವು ಹಿಡ್ಕೊಂಡ್ ಹೋಕೋಣ. ಅಲ್ಲಿ ಮೈ ತೊಳಿಲಿ ಅಂದ್ ಮುಗ್ದಾಣ ಹಿಡ್ಕೊಂಡ್ ಮೈ ತೊಳಿತೇವಣ. ಎಲ್ಲಾ ಬುಡ್ದಾಗ ಹಸಿ ತೊಳಿತೇವಣ.
ಏನ್ ಮಾಡಲ್ಲ ನಿಂಗ?
ಏನ್ ಮಾಡಲ್ಲ ನಾವ್, ಒಟ್ಟೆ ಯಾರಿಗ ಏನ್ ಮಾಡಲ್ಲ.
ಡೈಲಾಗ್ ಹೊಡಿತಿ ಏನೆಲ್ಲ ಹೇಳ.
ಎನ್ಕೌಂಟರ್ ಗತ್ತ ಎಡ್ವರ್ಡ್ ಸೊಳೆ ಮಕ್ಳಿಗೆ ಏನ್ ಗೊತ್ತ?
ಹಾ, ಹೇಳ.
ಹಾನಗಲ್ ಹಾನಗಲ್ ಟ್ಯಾಕೀಸ್ ಐತಿ ಫುಲ್ ರೈಸ್, ಹಾನಗಲ್ ಟ್ಯಾಕೀಸ್ ಐತಿ ಫುಲ್ ರೈಸ್. ನಮ್ ಎನ್ಕೌಂಟರ್ ಐತಿ ಇಡೀ ಗೆಜ್ಜಳಿಗೆ ಫೇಮಸ್.
ನಿಮ್ಮ ಎನ್ಕೌಂಟರ್ ಬಗ್ಗೆ ನಿಮ್ಮ ಬಗ್ಗೆ ಮಾಹಿತಿ ಕೊಟ್ಟದಕ್ಕೆ ಧನ್ಯವಾದಗಳಣ್ಣ. ಹೋರಿ ಹಬ್ಬ ಹಿಂಗೆ ಮುಂದುವರ್ಸ್ಕೊಂಡು ಹೋರಿ, ಹೋರಿ ಹಬ್ಬ ಉಳಿಸಿ, ಹೋರಿ ಹಬ್ಬ ಬೆಳೆಸ್ರಿ. ನೀವು ಹೇಳ್ರಿ.
hori abhimani YouTube ಚಾನಲ್ನ ಎಲ್ಲರೂ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ,
ಜೈ ಹೋರಿ ಹಬ್ಬ.
Thanks ಅಣ್ಣ.